ನಮಸ್ಕಾರ.
ನೋಡಿದಿರಲ್ಲ,
ಎಲ್ಲಿ ಆಫೀಸ್ ಯಾವುದು?
ಇದೆ ಇದೆ ಒಳಗೆ ಸರ್.
ಅಲ್ಲೇ ಹೋಗ್ಬಿಡೋಣ ಅಲ್ವಾ?
ಹಾ ಬನ್ನಿ ಎಲ್ಲಾರು.
ಅಲ್ಲಿ ಆಫೀಸ್ ಮುಂದೆ ನಿಂತ್ಕೊಂಡು ಮಾತಾಡೋಣ ಅಥವಾ ಇಲ್ಲೇ ಮಾತಾಡೋಣ? ಅಲ್ಲಿ ಜನ
ಆಫೀಸ್
ಆಫೀಸ್ ಮುಂದೆ ಇದೆ.
ಇವ್ರು ಯಾರು ಬರ್ತಾ ಇಲ್ವೇ? ಸ್ವಲ್ಪ ಕೇಳಿದ್ರೆ ಅವ್ರಿಗೆ. ಬನ್ರಮ್ಮ ಒಂಚೂರು, ನಾವ್ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಬಂದಿದೀವಿ, ದೀಪು ಹೇಳಿದ್ದಕ್ಕೆ ಏನೋ ಮಹಿಳೆಯರ ಸಮಸ್ಯೆ ಇದೆ ಇಲ್ಲಿ ಅಂತ ಹೇಳಿದಕ್ಕೆ ಬಂದ್ವಿ.
ಮ್ಯಾಮ್, ಅಬೀಬ್ ನಂಬರ್ ಇದೆಯಾ?
ಇಲ್ಲೇ ಕರಿಯೋಣ, ಇಲ್ಲೇ ಕರಿಯೋಣ, ಇಲ್ಲೇ ಮಾತಾಡ, ಇಲ್ಲೇ ಮಾತಾಡ.
ಹಾಂ, ಫೋನ್ ಮಾಡಿ, ಫೋನ್ ಮಾಡಿಬಿಟ್ಟು ಸರ್.
ನೀವ್ಯಾರು? ನೀವೇ ಪರಿಚಯ ಮಾಡ್ಕೊಳ್ಳಿ, ಏನ್ ಸ್ವಲ್ಪ ಏನಂತ ಹೇಳಿ, ಏನು ಹೋರಾಟಕ್ಕೆ ಬಂದಿದ್ದೀರಾ?
ಹಾಂ, ಫೋನ್ ಮಾಡಿಬಿಟ್ಟು ಕ್ರಾಸ್ ಪೋಸ್ಟ್ ಮಾಡೋಕೆ ಹೇಳಿ.
ನಮ್ ನಮ್ದೇನಾದ್ರು ಬೆಂಬಲ ಬೇಕಾ?
ಬೇಕು ಸರ್, ಎಲ್ಲ ಬೆಂಬಲ ನಮಗೆ ಬೇಕು ಬೇಕು.
ಎಲ್ಲಾರು ಬೆಂಬಲ ಬೇಕು. ನೀವು ಮಾತ್ರ ಯಾರಿಗೂ ಬೆಂಬಲ ಕೊಡಲ್ಲ.
ಇಲ್ಲ ಸರ್, ನಾವು ಕೊಡ್ತೀವಿ.
ನಿಮ್ ಸಮಸ್ಯೆ ಬಗ್ಗೆ ಆದ್ಮೇಲೆ ನೀವು ಹೋಗ್ಬಿಡ್ತೀರಾ, ಬೇರೆಯವ್ರು ಏನಾದ್ರು ಆಗ್ಲಿ ಅಂತ.
ಏನಿಲ್ಲ ಸರ್, ನಾವು ಕೊಡ್ತೀವಿ ಬೆಂಬಲ.
ಹ್ಮ್, ಗುಡ್. ಇವರೆಲ್ಲ ಪೌರ ಕಾರ್ಮಿಕರ ತರ ಏನಂತಾರೆ, ಇದ್ರಲ್ಲಿ ಕೆಲಸ ಮಾಡೋರಾ?
ಸಂಘದಲ್ಲಿರೋರೆಲ್ಲ ಮಹಿಳಾ ಸಂಘದವರು
ಹ್ಮ್
ಸಂಘದಲ್ಲಿರೋರು ಒಂದ್ ಹತ್ತು ಜನ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಇನ್ನ ಒಂದ್ ಹತ್ತು ಜನ ಇದ್ರು, ಕೆಲಸ ನಿಲ್ಸಾಕಿರೋದಕ್ಕೆ ಅವ್ರಿಗೆಲ್ಲ ಹೊಟ್ಟೆಗೆ ಏನ್ ಇಲ್ದಿರ ತಣ್ಣೀರ್ ಬಟ್ಟೆ ಹಾಕೊಂಡು ಕೂತಿದ್ದಾರೆ ಸರ್ ಮನೇಲಿ. ಕಟ್
ಬೇರೆ
ಸರ್, ಪಿ ಡಿ ಅವ್ರು
ಮಾಡ್ಬಿಟ್ಟು
ಕಡೆನೂ ಕೆಲ್ಸಕ್ಕೆ ಹೋಗಂಗಿಲ್ಲ, ಇಲ್ಲೂ ಮಾಡೋ
ಬರ್ಲಿಲ್ಲ.
ಇಲ್ಲ, ಹಂಗೆ ಆಗೋಗಿದೆ ಸರ್.
ಹಾಗಿಲ್ಲ. ಬಿಡು,
ಪಿ ಡಿ ಅವರು ಪಿ ಡಿ ಅವ್ರು ಬರ್ಲಿಲ್ಲ.
ಬರಲ್ಲ ಅಂದ್ರ ಇನ್ನು ಇಲ್ಲಿಗೆ ಬಂದಿಲ್ವಾ?
ಇಲ್ಲ ಇಲ್ಲ ಕೇಳ್ತೀನಿ, ರಿಸೀವ್ ಮಾಡಲಿಲ್ಲ
ಇಲ್ಲಿ ಆಫೀಸಿಗೆ ಬಂದಿಲ್ಲ. ಈಗ ಕೆತ್ತುತ್ತಾ ಇದಾರ ಕಸನ?
ಹಾ ಸರ್, ಮಾಡ್ತಾ ಇದೀವಿ ಸರ್ ಕಸದು. ಊರಲ್ಲಿ ಮಾತ್ರ ಮಾಡ್ತಾ ಇದ್ವಿ. ಮೊದಲು ನಾವು ಒಕ್ಕೂಟದಿಂದ ಆಯ್ಕೆ ಆಗಿ ಎಲ್ಲ ಸೇರಿ ಸಂಘದವರೆಲ್ಲ ಸೇರಿ ಮಾಡ್ತಾ ಇದ್ವಿ ಕೆಲಸ.
ಹ್ಮ್
ಆಮೇಲೆ ಎನ್ ಜಿ ಒ ಅವರು ಟ್ರೈನಿಂಗ್ ಮಾಡೋಕ್ಕೆ ಅಂತ ಬಂದ್ರು, ನಮ್ಗೆ ಟ್ರೈನಿಂಗ್ ಕೊಡೋಕ್ಕೆ
ಮೇಡಮ್ ಬನ್ನಿ.
ಹ್ಮ್
ಆರು ತಿಂಗಳು ಮಾತ್ರ ಅಂತ ಹೇಳಿದ್ರು. ಆಮೇಲೆ ಆರು ತಿಂಗಳು ಟ್ರೈನಿಂಗ್ ಕೊಟ್ಟರು.
ಹ್ಮ್ ಏನ್ ಟ್ರೈನಿಂಗ್ ಕೊಡ್ತಾರ ಅವರು?
ಅದರಲ್ಲಿ ಕೆಲವ್ರನ್ನ ಕಸ ಯಾವ ಥರ ವಿಂಗಡಣೆ ಮಾಡಬೇಕು, ಹಸಿ ಕಸ ಒಣ ಕಸ ಅದನ್ನೆಲ್ಲ ಟ್ರೈನಿಂಗ್ ತಗೊಂಡ್ರಿ.
ವಿಂಗಡಣೆ ಮಾಡೋದು, ಕಸ ವಿಂಗಡಣೆ ಅನ್ಸಿ. ಹಾ
ಗಾಡಿಗಳಿಂದ ಹೋಗೋರು ಅಷ್ಟು ಜನ, ತಗೊಂಬರೋರು ಅಷ್ಟು ಜನ, ಕ್ಲೀನ್ ಮಾಡೋರು ಅಷ್ಟು ಜನ ಎಲ್ಲ ಮಾಡ್ತಾ ಇದ್ರಿ.
ಹ್ಮ್
ಆಮೇಲೆ ಆರು ತಿಂಗಳಾದ್ಮೇಲೆ ಅವರು ನಮ್ಮಲ್ಲೇ ಭಿನ್ನಾಭಿಪ್ರಾಯ ಬರಂಗ್ ಮಾಡಿ ಒಬ್ಬರನ್ನ ಮ್ಯಾನೇಜರು ಇನ್ನೊಬ್ಬರನ್ನ
ದೀಪಕ್ ಕೇಳ್ಬಿಟ್ಟು ದೀಪಕ್
ಯಾರು ಅಂತ ಹೇಳ್ರಿ.
ಎನ್ ಜಿ ಒ ಅವ್ರು ಸರ್, ಬೇರೆ
ಹ್ಮ್ ಯಾವ ಎನ್ ಜಿ ಅದು?
ಎನ್ ಜಿ ಒ ಮತ್ತೆ ಅಲ್ಲೇರ ಆ ಲೆಟರ್ ಐತಲ್ಲ ಅಕ್ಕ.
ಯಾವ್ದು ಸ್ಟೋನ್ ಸೂಪ್ ಅಂತ
ಆಕ್ಚುಲಿ ಎನ್ ಜಿ ಒ ಅವ್ರಿಗೆ ಯಾವುದೇ ತರಹದ ಇಲ್ಲಿ ಪ್ರೋ ಏನು ಇನ್ವಾಲ್ವ್ ಮಾಡ್ಕೊಡ್ದು ಅನ್ನೋದು ಬೈಲಾದಲ್ಲಿದೆ
ಹ್ಮ್
ಅವ್ರಿಗೆ ಯಾರು ಫೇವ್ರೇಟ್ ಆಗಿದಾರೋ ಅವ್ರನ್ನ ಲೀಡರ್ ಮಾಡ್ಬಿಟ್ರು ಸರ್.
ಅಣ್ಣ. ಸಾರಿ, ಶ್ರೀಧರ್ ಮಾಡಕ್ ಹೋಗಿ ನಿಮಗ್ ಮಾಡಿದೆ
ಆಮೇಲೆ ಎಲ್ಲ ಏನ್ ಮಾಡಿದ್ರು, ಒಬ್ಬೊಬ್ಬರನ್ನ ಒಬ್ಬೊಬ್ಬನೇ ಸಂಘದವ್ರನ್ನೆಲ್ಲ ತೆಗ್ದಾಕ್ಬಿಟ್ರು.
ಹ್ಮ್
ಮತ್ತೆ ನಾವು ಸರಿ ಇರೋರ್ ಮಾಡ್ಕೊಂಡು ಹೋಗ್ಲಿ, ಅವರು ನಮ್ಮ ಸಂಘದವ್ರೆ ಅಂತ ನಾವು ಸುಮ್ಮನೆ ಆಗೋದ್ರಿ. ಆಮೇಲೆ ಆ ಊರ್ನಲ್ಲಿ ಕಸ ತೆಗೆದೇ ಬಿಟ್ಬಿಟ್ರು ಸರ್ ಅವರು.
ಸರ್, ಆರೋಗ್ಯ ಸರ್.
ಬರೀ ಅಪಾರ್ಟ್ಮೆಂಟ್ ಅಲ್ಲಿ ಮಾತ್ರ ತಗೊಂಡ್ಬರ್ತಾ ಇದ್ರು.
ಇವ್ರಿಗೆ ಯಾರಿಗೆ ಅಬೀಬ್ ಹೇಳ್ಬಿಟ್ಟು
ಹ್ಮ್
ಆಮೇಲೆ ನಾವೆಲ್ಲ ಒಕ್ಕೂಟ ಸಭೆ ಸೇರಿ ಊರಲ್ಲಿ ಯಾಕೆ
ಕ್ರಾಸ್ ಪೋಸ್ಟ್ ಮಾಡೋಕೆ ಹೇಳಿ ಸರ್.
ಸರ್.
ತೆಗಿತಾ ಇಲ್ಲ, ಬರೀ ಅಪಾರ್ಟ್ಮೆಂಟ್ ತೆಗೆದ್ರೆ
ಮೇನ್ ಪೇಜ್ ಮೇನ್ ಪೇಜ್.
ಪಂಚಾಯತಿ ನಿಮ್ಗೆ ಅಧ್ಯಕ್ಷರು ಬಂದಿದ್ದಾರೆ, ಕೆ ಆರ್ ಎಸ್ ಪಾರ್ಟಿ ಅವರು.
ಊರಲ್ಲಿರೋ ಕಸ ಎಲ್ಲ ಎಲ್ಲೋಗ್ಬೇಕು ಅಂತ ನಾವು ಕೇಳಿದ್ರಿ. ಆಮೇಲೆ ಅವ್ರಿದ್ಕೊಂಡು ಊರಲ್ಲಿ ನಮ್ಗೆ ಒಂದ್
ಹಾ
ಹ್ಞೂ ಹೌದು.
ರೂಪಾಯಿ ಬರಲ್ಲ, ನಮ್ಗೆ ಪ್ರಯೋಜನ ಇಲ್ಲ, ನಮ್ಗೆ ಅಲ್ಲಿಂದ ಸಂಬಳ ಈ ತರ ತಿಂಗಳಿಗೆ
ಓಕೆ.
ಬರ್ಲಿ, ಒಂಚೂರು ಜಿ ಬಿ ಅದು ಒಂದ್ ಸ್ವಲ್ಪ
ಇಷ್ಟು ಅಂತ ಕೊಡ್ತಾ ಇದ್ದಾರೆ, ನಾವು ಅದೇ ಮಾಡ್ತೀವಿ ಅಂತ.
ಕಸ ವಿಲೇವಾರಿ, ಕನ್ನಮಂಗಲ, ಮಹದೇವಪುರ,
ಆಮೇಲೆ ನಾವೆಲ್ಲ ಮಾತಾಡಿ ಆಗಲ್ಲ, ಊರು ಫಸ್ಟ್ ಮಾಡ್ಬೇಕು ಆಮೇಲೆ ಅದ್ ಮಾಡ್ಬೇಕು ಅಂತ ನಾವು ಮಾತಾಡಿದ್ರಿ.
ಮಹದೇವಪುರ, ಕನ್ನಮಂಗಲ,
ಹ್ಮ್
ಸರಿ ಬರ್ರಿ ಸರ್,
ಆಮೇಲೆ ಅವರು ಮೀಟಿಂಗ್
ಗೌರವ ದಕ್ಷಿಣ.
ಇಲ್ಲೇ ಇದ್ರ
ಮೂರು ಮೀಟಿಂಗ್ ಬರಲಿಲ್ಲ ಸರ್ ಅವರು.
ಹ್ಮ್
ಆಮೇಲೆ ಮತ್ತೆ ನಾವು ಮೀಟಿಂಗ್ ಅಧ್ಯಕ್ಷ ಚೇಂಜ್ ಮಾಡಲಾಗಿದೆ ಬನ್ನಿ ಅಂತ ಮೆಸೇಜ್ ಹಾಕಿದ್ರಿ, ಫೋನು ಮಾಡಿದ್ರಿ, ಬರಲಿಲ್ಲ.
ಹ್ಮ್
ಆಮೇಲೆ ಇವ್ರನ್ನ ಅಧ್ಯಕ್ಷರಾಗಿ ಚೇಂಜ್ ಮಾಡಿದ್ರಿ.
ಬನ್ನಿ ಸರ್.
ಹ್ಮ್
ಮತ್ತೆ ಚೇಂಜ್ ಮಾಡಿದ ತಕ್ಷಣ ಅದಕ್ಕೆ ಮೊದಲೇ ಹೇಳಿದ್ವಿ ಸರ್, ಅಕೌಂಟಲ್ಲಿ ಏನು ತೆಗಿಬಾರ್ದು ನೀವು ಅಂತ.
ಹ್ಮ್
ನಾವು ಇವ್ರನ್ನ ಚೇಂಜ್ ಮಾಡಿ ಅಕೌಂಟಲ್ಲಿ ಚೇಂಜ್ ಮಾಡಿ ಬರೋ ತಕ್ಷಣ ಒಂದು ಒಂದು ಲಕ್ಷ ಡ್ರಾ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಆಮೇಲೆ ನಾವು ಅದಕ್ಕೆ ಹೇಳಿದ್ದಕ್ಕೆ ಅಲ್ಲಿ ಅಕೌಂಟ್ನೇ ಲಾಕ್ ಮಾಡಿಬಿಟ್ರು ಸರ್. ನಮ್ಮದು ಇವ್ರ ಹೆಸರಲ್ಲಿ ಮಾಡಿರೋ ಅಕೌಂಟ್ನೇ ಲಾಕ್ ಮಾಡಿಬಿಟ್ರು.
ಹ್ಮ್
ಅಧ್ಯಕ್ಷರನ್ನ ಚೇಂಜ್ ಮಾಡಿದ ಕಾರಣನೂ ನಮ್ಗೇನು ಗೊತ್ತಾಗ್ತಿರ್ಲಿಲ್ಲ ಸರ್. ಅವರೇ ಒಳಗೊಳಗೆ ಇದು ಮಾಡ್ಕೊಂಡು ಬರೋ ಚೆಕ್ಗಳಿಗೆಲ್ಲ ಸೈನ್ ಮಾಡಿ ಅವ್ರು ಹಂಗೆ ಅಮೌಂಟ್ ತಗೊಂತಾ ಇದ್ರು. ಅದೆಲ್ರಿಗೂ ಗೊತ್ತಾಗಿ ಆಮೇಲೆ ಆ ಥರ ನಡಿಬಾರ್ದು, ಹಾ
ಪ್ರೈವೇಟ್ ಅಕೌಂಟ್ಸ್ಗೆ ಹೋಗ್ತಾ ಇತ್ತು ಅಂತ
ಹ್ಮ್
ಅದೆಲ್ಲ ನಡಿಬಾರ್ದು, ಅದು ಕರೆಕ್ಟಾಗಿ ಇದಾಗಬೇಕು ಅನ್ನೋದಕ್ಕೋಸ್ಕರ ಒಕ್ಕೂಟದಲ್ಲೆಲ್ಲ ಮಾತಾಡಿ ಅಧ್ಯಕ್ಷರು ಬದಲಾವಣೆ ಮಾಡಿದ್ರಿ. ಅಧ್ಯಕ್ಷರು ಬದಲಾವಣೆ ಆದ್ಮೇಲೆನೂ ಒಂದ್ ಲಕ್ಷ ತೆಗ್ದಿದ್ದಾರೆ ಅವರು.
ಹ್ಮ್ ಹ್ಮ್
ಮತ್ತೆ ಇವಾಗ ಮೂರು ಲಕ್ಷ ನಲ್ವತ್ತೆರಡು ಸಾವಿರ ಬ್ಯಾಲೆನ್ಸ್ ಬರ್ತಾ ಇದೆ ಸರ್. ಅದನ್ನೆಲ್ಲ ನಾವು ತಗೊಂಡಿದ್ದಕ್ಕೆ ನಮ್ಗೆ ಇಪ್ಪತ್ತೈದು ಸಾವಿರ ಬಿಲ್ ತೋರಿಸ್ತಾ ಇದ್ದಾರೆ, ಎಪ್ಪತ್ತೈದು ಸಾವಿರ ಬುಕ್ಕಲ್ಲಿ ಬಂದಿರೋದು ತೋರಿಸ್ತಾ ಇದ್ದಾರೆ.
ವೋಚರ್ ಕೊಡ್ತಿದ್ದಾರೆ, ಮಿಕ್ಕಿದ್ದು
ಎರಡು ಲಕ್ಷ ನಲ್ವತ್ತೆರಡು ಸಾವಿರದ್ದು ಲೆಕ್ಕ ಇಲ್ಲ.
ಅದ್ ಲೆಕ್ಕನೇ ಇಲ್ಲ.
ಹ್ಮ್
ಕೇಳಿದ್ರೆ ನಮ್ಮ ಹತ್ರ ಇಲ್ಲ ಅಷ್ಟೇ ಇರೋದು ಅಂತ.
ಯಾರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾ ಅಥವಾ
ಅಧ್ಯಕ್ಷ ಅಲ್ಲ ಸರ್, ಅದ್ರಲ್ಲಿ ನಡೆಸ್ತಾ ಇದ್ದವರು ಅವ್ರ ಫೇವ್ರೇಟ್, ಅಧ್ಯಕ್ಷರ ಫೇವ್ರೇಟ್ ಅವರು
ಅಲ್ಲ ಅಲ್ಲ ಅಲ್ಲ,
ಅದೇ ಯಾರು?
ಲತಾ ಅಂತ, ಲತಾ ಸುಮಂಗ್ಲ ಅವರು ನಮ್ಮಂಗೆ ಸಂಘದಲ್ಲಿ
ಅಲ್ಲ, ಅವರು ಅವ್ರೇನವರು?
ನಮ್ ತರ ಸಂಘದಲ್ಲಿರೋರು,
ಇರೋರು ಸರ್. ಅವ್ರಿಗೆ ಬಿಟ್ಬಿಟ್ಟಿದ್ವಿ.
ಅದು ನಿಮ್ ಸಂಘನೇನಾ ಬೇರೆ ಸಂಘನಾ?
ನಮ್ಮ ಸಂಘಲ್ಲೇ ಇರುತ್ತೆ ಸರ್.
ನಿಮ್ ಸಂಘದಲ್ಲೇ.
ಬೇರೆ ಬೇರೆ ಸಂಘ,
ಹಾ
ಓ, ಅಂದ್ರೆ ಬೇರೆಯವ್ರು ಬಂದಾಗ ನಿಮ್
ಬೇರೆ ಬೇರೆ ಸಂಘ ಇರುತ್ತೆ ಸರ್. ಇಲ್ಲಿ
ಒಕ್ಕೂಟ ಆಗಿರೋದು ಸರ್ ಇದು.
ನಿಮ್ ಸಂಘದಲ್ಲೇ ಒಂದು ನಿಮ್ ಸಂಘನೇ ಹೊಡೀತು ಒಂದ್ ರೀತಿಲಿ.
ಮೂವತ್ತೈದು ಸಂಘ ಸೇರಿ ಒಂದು ಒಕ್ಕೂಟ ಆಗುತ್ತೆ ಸರ್.
ಸರ್, ಒಕ್ಕೂಟ ಅಂದ್ರೆ ಹತ್ತು ಸಂಘದಲ್ಲಿ ಇಬ್ಬಿಬ್ಬರನ್ನ ಆಯ್ಕೆ ಮಾಡಿ ಒಂದು ಒಕ್ಕೂಟ ಮಾಡಿರ್ತೀವಿ.
ಕೆಲವೊಬ್ರು ಹಾ ಒಕ್ಕೂಟ, ಒಕ್ಕೂಟದವರು, ಸಂಘದವರಲ್ಲ.
ಹಾ, ಆತರ ಹಾ ಸಂಘದವರೇ ಒಕ್ಕೂಟದಲ್ಲಿರೋದು.
ಸಂಘದವರು ಸರ್, ಸಂಘದಲ್ಲಿ ಇರೋರ್ನೇ ಒಕ್ಕೂಟ ಮಾಡೋದು.
ಅದೇ ಸಂಘದಲ್ಲಿರೋರು ಒಕ್ಕೂಟದಲ್ಲಿ
ಮೂವತ್ತೈದು ಸಂಘ
ಹಾ
ಇರ್ತಾರೆ. ಆದ್ರೆ ಒಕ್ಕೂಟ
ಸೇರಿ ಒಂದು ಒಕ್ಕೂಟ ಮಾಡ್ತಾರೆ.
ಹ್ಮ್ ಹಾ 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 ಆಯ್ಕೆ ಮಾಡಿರೋದು.
ಐದು ಸಂಘಗಳಿಂದ ಬಂದಿರೋರಲ್ಲಿ ಕೆಲವರು ಒಂದು ಒಂದ್ ಕಡೆ, ಇನ್ನೊಂದ್ ಕೆಲವರು ಇನ್ನೊಂದ್ ಕಡೆಗೆ ಅಂತ ಆಯ್ತು.
ಹಾ ಹ್ಮ್
ಅದು ಅದ್ರಲ್ಲಿರೋರ್ನೇ ನಾವು ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾನ್ಸಿ ಅಂತ ನಾವು ಮಾಡ್ಕೊಂಡಿರ್ತೀವಿ ಸರ್.
ಈಗ ನಿಮ್ಮ ಪ್ರಕಾರ ಹ್ಮ್ ಹ್ಮ್ ಸರಿ ಸರಿ.
ಇಲ್ಲಿ ನಾವು ಇದು ಮಾಡ್ತಾ ಇದ್ವಿ ಸರ್. ಆಮೇಲೆ ಸರಿ ನಾವು ಊರ್ದೇ ಮಾಡೋಣ ಅಂತ ಮಾಡ್ತಾ ಇದ್ರೆ ಅಪಾರ್ಟ್ಮೆಂಟ್ ಎಲ್ಲ ಕಟ್ ಮಾಡಿಬಿಟ್ರು ಲಿಂಗರಾಜಸ್ ಅವರು, ಯಾವ
ಹ್ಮ್ ಹ್ಮ್ ಯಾರು
ಅವ್ರ
ಕೊಡಬೇಡಿ ಅವರು
ಲಿಂಗರಾಜ ಅರಸ್ ಅಂದ್ರೆ?
ಸದಸ್ಯ ಅವರು.
ಮೆಂಬರ್ ಸರ್, ಪಂಚಾಯತಿ ಮೆಂಬರ್.
ಗ್ರಾಮ ಪಂಚಾಯತಿ ಮೆಂಬರ್
ಹಾ
ನಾವು ಮಾಡಿದ್ರೆ ಹೆಂಗ್ ಮಾಡ್ತಾರ ನೋಡೋಣ ಇವರು ಅಂತ ಎಲ್ಲ ಕಟ್ ಮಾಡಕ್ ಬಿಟ್ರು ಸರ್. ಅಲ್ಲಿಂದ ನಮಗೆ ಎಲ್ಲ ಅಪಾರ್ಟ್ಮೆಂಟ್ದು ಎರಡೂವರೆ ಲಕ್ಷ ತನಕ ಬರೋದು, ಅದು ಪೇಮೆಂಟ್ ಮಾಡ್ತಾ ಇದ್ರು ಎಲ್ರಿಗೂ.
ಹ್ಮ್ ಹ್ಮ್ ಅದನ್ನ ತಗೊಂಡಿದ್ಯಾ?
ಅವ್ರು ಮಾಡ್ತಾ ಇದ್ರು.
ಕಸನೆಲ್ಲ ಹಾಕ್ತಿದ್ದಾರೆ.
ಕಸ ವಿಲೇವಾರಿ ಸ
ಇವಾಗ
ಬೇರೆಯವ್ರ ಸಂಕೀರ್ಣ ಇದೆ
ಘಟಕ ಇದೆ
ಬೇರೆಯವ್ರಿಗೆ
ಸರ್,
ಘಟಕ ಇದೆ ಸರ್.
ಸರ್.
ಅಲ್ಲಿ ಘಟಕ ಇದೆ, ಹಾ
ಹಾ, ಘಟಕ
ಹಾ, ಇವ್ರ ಘಟಕ ಐತ್ರ.
ಮೊದ್ಲು ಅವ್ರು ಇದ್ದಾವಾಗ ಇಲ್ಲೇ ಕೊಡ್ತಾ ಇದ್ರು ಸರ್.
ಸ್ವಚ್ಛತಾ ಸಂಕೀರ್ಣ ಇದೆ, ಅಲ್ಲಿ ಹಾಕಿ
ಹ್ಮ್
ನಾವು ಬಂದ್ಮೇಲೆ ನಿಲ್ಸಾಕ್ಬಿಟ್ಟು ಬೇರೆ ಕಡೆ ಕೊಟ್ಕೊಂತ ಇದ್ದಾರೆ. ಹಾ, ಇವ್ರು ಹೆಂಗ್ ನಡೆಸ್ತಾರ ನೋಡೋಣ ಅಂತ.
ಬೇರೆ ಕಡೆಗೆ. ಇವ್ರು ಯಾರು? ಅರಸನ್ನವ್ರು ಯಾರು?
ಅವರು ಮೆಂಬರ್ ಸರ್, ಗ್ರಾಮ ಪಂಚಾಯತಿ ಮೆಂಬರ್.
ಗ್ರಾಮ ಪಂಚಾಯತ್ ಸದಸ್ಯರು. ಸೊ ನಿಮ್ಮ ಗ್ರಾಮ ಪಂಚಾಯತಿ ಎಲ್ಲಿ ವ್ಯಾಪ್ತಿಯಲ್ಲಿ ಬದುಕಿರುವಂತ ಅಥವಾ ಇಲ್ಲಿನ ಮತದಾರರಿಗೆ ಕೆಲಸ ಕೊಡದೆ
ಅಣ್ಣ ಎಲ್ಲಿದ್ದೀರಾ ಹೇಳಣ್ಣ?
ಹಾ, ಬೇರೆ ಕೊಡ್ತಾ ಇದ್ದಾರೆ
ಬೇರೆ ಇನ್ಯಾರ್ದೋ ಪಂಚಾಯತಿಲೋ ಬೇರೆ ಕಡೆ ಇರೋರ್ಗೆ
ಕೊಟ್ಟಿದ್ದಾರೆ, ಹೌದು
ಕೊಡ್ತಾ ಇದ್ದಾರೆ ಕೊಡ್ತಾ ಇದ್ದಾರೆ.
ವರ್ಗಾವಣೆ ಮಾಡಿದ್ದಾರೆ. ಮತ್ತೆ ಇನ್ನಿವರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ
ವರ್ಗಾವಣೆ ಮಾಡಿದ್ದಾರೆ ಸರ್.
ಬರ್ರಿ ಬರ್ರಿ, ಇ ಅವ್ರನ್ನು ಅದೇ ಒಂದು ಫೋನ್ ಮಾಡ್ತೀರಿ, ಬಂದ್ಬಿಡ್ಲಿ ಇ
ನಾಗರಿಕರ ಇದನ್ನ ಹಿತಾಸಕ್ತಿನ ಹೆಂಗ್ ಕಾಪಾಡ್ತಾರೆ?
ಮತ್ತೆ ನಾ ನಾಲ್ಕು ತಿಂಗಳ ಸಂಬಳ ಅವ್ರು ಕೊಡ್ಬೇಕು ಸರ್ ನಮ್ಗೆ.
ಅವರು. ಹಾ
ನಾವು ಪೇಮೆಂಟ್ ಇದು ಮಾಡಿರೋ ಗಾಡಿ ಎಲ್ಲ
ಯಾರು?
ಬನ್ನಿ ಬನ್ನಿ.
ಕಳ್ಸ್ಕೊಟ್ಟಿರೋದು ಅಪಾರ್ಟ್ಮೆಂಟ್ ಅವರು.
ಅಪಾರ್ಟ್ಮೆಂಟ್ ಅಲ್ಲಿ ಮಾಡಿರೋದು
ಅಪಾರ್ಟ್ಮೆಂಟ್ನವರು. ಹಾ
ಅವ್ರಿಗೆ ಹೋಗಿ ನಾವು ಕೇಳಿದ್ರೆ ಇನ್ವೈಸ್ ಕೊಡಿ ಅಂತಾರೆ. ಇನ್ವೈಸ್ ಕೊಡಕ್ ಹೋದ್ರೆ ಅವ್ರು ಲಿಂಗರಾಜಿಗೆ ಫೋನ್ ಮಾಡ್ತಾರೆ. ಲಿಂಗರಾಜು ಸರ್ ಇದ್ಕೊಂಡು ಇನ್ವೈಸ್ ತಗೊಂಬೇಡಿ ನೀವು, ನಾನು ಹೇಳೋ ತನಕ ಸಂಬಳ ಹಾಕ್ಬೇಡಿ ನೀವು ಅಂತ ಎಲ್ಲಾ ಕಡೆನೂ ಚೆಕ್ ಮಾಡ್ಬಿಟ್ಟಿದ್ದಾರೆ ಸರ್.
ಹ್ಮ್
ಕಲೆಕ್ಟ್ ಮಾಡಿರೋದನ್ನ ಕಸ
ನಾಲ್ಕು ತಿಂಗಳಿಂದ ಸಂಬಳ ಇಲ್ಲ ಸರ್.
ಇವ್ರ್ಯಾರು? ಲಿಂಗರಾಜು ಏನು ಅವ್ರ ಒಂಥರ ಇದ ಇಲ್ಲಿ
ಹೌದು ಸರ್.
ಅವರು ಇಲ್ಲಿ
ಈಗ
ಡಾನ ಡಾನ
ಗಡಾಫಿ ತರ ಅವರು.
ಸರ್, ಈಗ ಇಲ್ಲಿ ನಮ್ಮ
ಹೌದು ಹೌದು ಹೌದು
ಅಲ್ಲ, ನೀವೆಲ್ಲ ಓಟ್ ಹಾಕಿರ್ತೀರಲ್ಲಮ್ಮ ಅವ್ರಿಗೆ?
ಪಂಚಾಯತಿನಲ್ಲಿ ಸರ್, ನಮ್ಮ ಪಂಚಾಯತಿನಲ್ಲಿ
ಹಾಕಿಲ್ವಾ?
ಹಾಕಿದೀವಿ ಹಾಕಿದೀವಿ ಎಲ್ಲ ಸೇರಿನೇ ಗೆಲ್ತೀವಿ.
ನೀವೆಲ್ಲ ವೋಟರ್ಸೇ ಅಲ್ವಾ?
ಹೌದು ಹೌದೌದು.
ನೀವು ಬೇರೆಯವ್ರು ಯಾರು ಅಲ್ವಲ್ಲ. ಲಿಂಗರಾಜ ಅರಸ್ ನಾನು ಹೊರಗ್ನವನು, ಬಟ್ ನಿಮ್ಮಿಂದ ನಿಮ್ ಓಟಿಂದ ತಾನೇ ಲಿಂಗರಾಜ ಅರಸ್ ಗೆದ್ದಿರೋದು.
ಅಲ್ಲೇ ವಿಲ್ಲಾಗಳು ಅವರೆಲ್ಲ ಅವ್ರ ಮಾತು ಕೇಳಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಸರ್.
ಎಷ್ಟು ಕೊಟ್ಟಿದ್ರು ಲಾಸ್ಟ್ ಟೈಮ್? ಎಷ್ಟು ಕೊಟ್ಟಿದ್ರು ಓಟ್ಗೆ?
ಓ ಯಾರು ಇಲ್ಲ ಸರ್, ಒಂದ್ ರೂಪಾಯಿ ಕೊಡಲ್ಲ ಸರ್.
ಏ ಅವರೆಲ್ಲ ಗೆದ್ದಿರೋರೆಲ್ಲ ಐದ್ ಲಕ್ಷ ಹತ್ತು ಲಕ್ಷ ಖರ್ಚು ಮಾಡಿರ್ತಾರೆ.
ಸರ್. ಅವರು ಸರ್ ಅವ್ರು ಅಲ್ಲಿ
ಒಂದ್ ನಿಮಿಷ, ತಗೊಂಡ್ ಓಟ್ ಹಾಕಿರೋರಾಗಿದ್ರೆ ನಾವ್ ಯಾರು ಇಲ್ಲಿ ಬಂದು ಈ ತರ ನಿಂತ್ಕೊಂಡ್ ಸೈನ್ ಮಾಡ್ತಾ
ದುಡ್ಡು
ಆ
ಇರ್ಲಿಲ್ಲ ಅಲ್ಲ.
ಕೆಲಸ ಮಾಡ್ತಿರ್ಲಿಲ್ಲ ಸರ್. ಯಾರು ರಾಜಕಾರಣದಲ್ಲಿ ಆ ಕಮಿಟಿ ಸರ್
ನೀವಲ್ಲಮ್ಮ, ಮಿಕ್ಕವ್ರು ಊರಿನ ಜನ ಇರ್ತಾರಲ್ಲ, ಅದೇನ ಗಂಡಸರಿಗೆ ಲಿಕ್ಕರು, ಹೆಂಗಸರಿಗೆ ಕುಕ್ಕರು, ಎರಡು ಬೆಳೆದಿರೋ ನಿಕ್ಕರ್ ಕೊಡ್ತಾರಂತೆ.
ಅವ್ರು ಒಂದ್ ರೂಪಾಯಿ ಕೊಟ್ಟಿಲ್ಲ ಸರ್, ನಾವು ಬರ್ದ್
ಆ
ಸರ್ ಈಗ
ಕೊಟ್ಟಿದ್ವಿ, ಅವ್ರು ಒಂದ್ ರೂಪಾಯಿ ಕೊಟ್ಟಿಲ್ಲ.
ಮತ್ತೆ ಅವರೆಲ್ಲ ಊರು ಮೆಂಬರ್ ಆಗಿರೋರೆಲ್ಲ ಹೇಳ್ತಾರಲ್ಲ, ನಾನು ಐದು ಲಕ್ಷ ಖರ್ಚು ಮಾಡಿದೆ, ಹತ್ತು ಲಕ್ಷ ಖರ್ಚು ಮಾಡಿದೆ.
ಅವ್ರು ನಮ್ಗೆ ಅಪಾರ್ಟ್ಮೆಂಟ್ ಅವ್ರೇ ಓಟ್ ಹಾಕ್ತಾರೆ ಅಂತಾರೆ.
ಸರ್ ಈಗ
ಈಗ ಬಂದಿರೋ ಸಮಸ್ಯೆ ಅಲ್ಲೇನೆ ಮುಖ್ಯವಾಗಿ. ನಾವೊಂದು ಮಾತಾಡೋಣ, ಅದೇನಿದೆ ಅದು ನಮ್ಮ ಕೈಲಾಗಿದ್ದು.
ಹ್ಮ್ ಸರಿ,
ನಾವೇನೋ ನೀವೇನೋ ಧರಣಿ ಕೂತಿದ್ರಿ, ಹೋರಾಟ ಕೂತಿದ್ರಿ, ನಾವು ಬೇರೆ ಯಾವ್ದೋ ಕಾರ್ಯಕ್ರಮ, ನಮ್ಮ ಆಚಾರ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಹಾಗೆ ಅವರು ನಮ್ಮ ದೀಪುಗೌಡರು ಹೇಳಿದ್ದಕ್ಕೆ ಇಲ್ಲಿಗೆ ಬಂದ್ವಿ.
ತುಂಬಾ ಸಂತೋಷ ಸರ್.
ಆದ್ರೆ ಸಮಸ್ಯೆ ಬಂದಿರೋದು ನಿಮ್ಮ ಗ್ರಾಮದಲ್ಲಿರುವಂತಹ ಮತದಾರರ ಹಿತಾಸಕ್ತಿಯನ್ನ ಕಾಪಾಡೋದಿಕ್ಕ ಕಾಪಾಡದೆ ನಿಮಗೆ ಪಾಠ ಕಲಿಸಬೇಕು ಅಂತ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂದ್ಕೊಳ್ತಾನೆ ಅಂದ್ರೆ ಏನ್ ಕಾರಣ?
ಅಣ್ಣ ಹಲೋ ಅಣ್ಣ ಹೇಳಣ್ಣ.
ಅವನಿಗೆ ಎಷ್ಟು ಅಹಂಕಾರ? ನಾನು ಎಲೆಕ್ಷನ್ ಅಲ್ಲಿ ಕುಡಿಸಿ ತಿನ್ನಿಸಿ ಕೊಡಿಸಿ ನಾನು ಗೆಲ್ಲಬಹುದು ಅನ್ನೋ ಅಹಂಕಾರದಲ್ಲಿ ತಾನೆ.
ಹಾ ಮಾತಾಡಿ.
ಇಲ್ಲಾಂದ್ರೆ ಏನಿರ್ತಿತ್ತು ಅವನಿಗೆ? ಏ ಇಲ್ಲಪ್ಪ, ನಾನ್ ನಿಲ್ಬೇಕಾಗಿರೋದು ಯಾರ ಜೊತೆಗೆ?
ಸಪೋರ್ಟ್ ಮಾಡಿರೋರು
ಮತದಾರರ ಜೊತೆಗೆ,
ಸಪೋರ್ಟ್ ಮಾಡಿರೋ ಜೊತೆಗೆ
ಊರಿನವ್ರ ಜೊತೆಗೆ.
ಊರಿನ ಜೊತೆಗೆ.
ಇಲ್ಲಿರೋ ಗ್ರಾಮಸ್ಥರ ಜೊತೆಲಿ ನಿಲ್ಬೇಕು
ಊರ್ನವ್ರ ಜೊತೆಗೆ ನಿಲ್ಬೇಕು, ಊರ್ನವ್ರಿಗೆ ನೌಕರಿ ಸಿಗೋಂಗ್ ಮಾಡ್ಬೇಕು, ಅಥವಾ ಅವ್ರ ಉದ್ಯೋಗ ಭದ್ರತೆನೋ ಏನೋ ಒಂದ್ ಆಗ್ಬೇಕು. ಇಲ್ಲಿ ನಾವೇನೋ ಮಾಡ್ತಾ ಇದ್ರೆ ಅಲ್ಲಿ ಬೇರೆ ಯಾರಿಗೋ ಎನ್ ಜಿ ಒಗೋ ಇನ್ನೊಂದು ಬೇರೆ ಕಡೆ ಹೋಗೋ ಕೊಡೋದ್ರ ಬದಲಿಗೆ ನಮ್ಮೂರಲ್ಲೇ ಇರೋ ಹೆಣ್ಮಕ್ಳಿಗೆ ಒಂದು ಹತ್ತೋ ಇಪ್ಪತ್ತೋ ಜನಕ್ಕೆ ಒಂದು ಹತ್ತು ಸಾವಿರನೋ ಹದಿನೈದು ಸಾವಿರನೋ ತಿಂಗಳಿಗೆ ಸಂಬಳ ಬರುವಂತದ್ದು ಅಥವಾ ಕೂಲಿ ಬರುವಂತದ್ದು ಒಂದ್ ಕೆಲಸ ನಾನು ಮಾಡ್ಬೇಕಂತ ಅವ್ನಿಗಿರ್ತಿತ್ತು.
ಸರ್. ಅಲ್ಲಿ ಇಲ್ಲಿ ಏನ್ ನಡೀತಿದೆ ಅಂತಂದ್ರೆ ಅವ್ರು ಗುಲಾಮ್ಗಿರಿಯಾಗಿ ನಾವ್ ಎಷ್ಟು ದಿನ ಇರ್ತೀವೋ ಅಲ್ಲಿವರೆಗೂ ನಮ್ ಕಾಲಾವಕಾಶ ಇರುತ್ತೆ ಸರ್.
ನಿಮ್ ಮಾತು ಕೇಳ್ತಾರೆ.
ಹೌದು ಸರ್.
ಹಾ,
ನಾವ್ ಯಾವಾಗ ಅವ್ರನ್ನ ತಿರುಗಿಸಿ ಏನಾದ್ರು ಒಂದ್ ಕ್ವಶನ್ ಮಾಡಿ, ಅಲ್ಲ ಸರ್ ಒಂದ್ ಕ್ವಶನ್ ಕೇಳ್ತೀವಿ, ಇದು
ಯಾಕೆ ತಿರುಗ್ಬಿದ್ರಿ ನೀವು?
ಊರಲ್ಲಿ ಕೆಲಸ
ಏನಾಯ್ತು ಇದು
ಅಲ್ಲ, ಊರಲ್ಲಿ
ಮಾಡ್ತಾ ಇಲ್ಲ ಅಲ್ವಾ ಸರ್?
ಏನಾಯ್ತು ಊರಿನ ಕೆಲಸ ಏನಾಯ್ತು ಸರ್?
ಕೆಲಸ ಮಾಡ್ತಾರೆ ಒಂದು ಮೂರುವರೆ
ಇಲ್ಲಿ
ದುಡ್ಡು
ಲಕ್ಷದ್ದು.
ಪಂಚಾಯತಿನಲ್ಲಿ ಏನ್ ಸರ್, ಪಂಚಾಯತಿನಲ್ಲಿ ಏನ್ ನಡೀತಿದೆ ಅಂತಂದ್ರೆ ಸರ್ ಸ್ವಲ್ಪ ಕೇಳಿಸ್ಕೊಳ್ಳಿ.
ವ್ಯವಹಾರ ಸಮಸ್ಯೆ ಅಲ್ಲ ತಾನೇ?
ಪಂಚಾಯತಿನಲ್ಲಿ ಅಪಾಯಿಂಟ್ಮೆಂಟ್ ಬಂದ್ರೆ ಪ್ರತಿಯೊಬ್ರು ನಮ್ಮ ಪಂಚಾಯತಿನಲ್ಲಿ ಏನಿದ್ದಾರೆ ಕಾರ್ಯದರ್ಶಿಗಳು ಚೇರ್ ಹಾಕಿ ಕೂರಿಸ್ತಾರೆ. ಅದೇ ನಾವು ಸಾಮಾನ್ಯ ವ್ಯಕ್ತಿ ಹೋದ್ರೆ ನಿನ್ ಏನಮ್ಮ ಅಲ್ಲಿ ನಿಂತ್ಕೊಂಡಿರು ಬರ್ತೀನಿ, ಏನ್ ಸರ್ ಇದು ದೌರ್ಜನ್ಯನ? ಇಲ್ಲ ನಾವು ಟ್ಯಾಕ್ಸ್ ಕಟ್ಟಲ್ವಾ?
ಯಾರು ಕಾರ್ಯದರ್ಶಿ ಇದಾರಾ?
ಪ್ರತಿಯೊಬ್ರು ಮಾಡ್ತಾರೆ.
ಇಲ್ಲ, P D O P D O
ಕಾರ್ಯದರ್ಶಿ ಆಗಿರ್ಬೋದು, ಇಲ್ಲಿ tax bill collector ಆಗಿರ್ಬೋದು, ಎಲ್ಲಾರು ಆಗಿರ್ಬೋದು ಸರ್.
P D ಅಲ್ಲ ಸರ್, ಅಲ್ಲಿ ಪ್ರತಿನಿಧಿ ಯಾರಿದ್ದಾರೆ
ಯಾರು ಸಾಮಾನ್ಯ ಜನಕ್ಕೆ ಬೆಲೆ ಇಲ್ಲ. ಅಪಾರ್ಟ್ಮೆಂಟ್ ಅವ್ರು ಬಂದಾಗ ಏನೋ ಅವ್ರು ದೇವರುಗಳು
ಆಫೀಸಲ್ಲಿ? ಯಾರಿದ್ದಾರೆ?
office P
ಯಾರು ಇಲ್ವಾ?
ಬಂದಂಗ್ ಮಾಡ್ತಾರೆ.
D O ಬರ್ತಾ ಇದಾರೆ.
ನಿಮ್ಮ ಹತ್ರ ನಂಬರ್
ಯಾಕೆ ನಮ್
ಅಲ್ಲ ಕಾರ್ಯದರ್ಶಿ.
ಇದ್ರೆ ಕೊಡಿ.
ಅಲ್ಲ ನಮ್ಗೆ ಯಾಕೆ ಬೆಲೆ ಇಲ್ವಾ? ಯಾಕೆ ಸರ್ ನಾವು ಓಟ್ ಹಾಕಿಲ್ವಾ? ನಮ್ಮ ಹಕ್ಕನ್ ನಾವು ಕೇಳ್ತೀವಿ, ನಮ್ಮ ಒಂದ್ ಕೆಲ್ಸಕ್ ನಾವು ಬರ್ತೀವಿ, ನಮ್ ಕೆಲ್ಸಕ್ ನಾವು ಬರ್ತೀವಿ.
ಹಾ, ವೆರಿ ಗುಡ್ ವೆರಿ ಗುಡ್. ಕೇಳ್ಬೇಕು ಕೇಳ್ಬೇಕು.
ನಾವೇನೋ ಒಬ್ರು ಕೂಲಿ ಮಾಡೋರಾಗಿರ್ಬೋದು, ನೀನ್ ಫೋನ್ ಪೇನಲ್ಲೇ ಕಟ್ಬೇಕು. ಅವ್ರಿಗೆ ಹೇಳೋ ರೀತಿ ಇದೆ, ಹೋಗಮ್ಮ ಫೋನ್ ಪೇನಲ್ಲಿ ಕಟ್ಟು, ಆನ್ಲೈನ್ ಅಲ್ಲಿ ಕಟ್ಟು ಟ್ಯಾಕ್ಸ್.
ಯಾರು ಅನ್ನೋದಂಗೆ?
ಪ್ರತಿಯೊಬ್ರು ಇಲ್ಲಿ ಬಿಲ್ ಕಲೆಕ್ಟರ್ ಪ್ರತಿಯೊಬ್ರು
ನಿಮ್ಮ ಹತ್ರ ನಂಬರ್ ಇದೆಯಾ ಅವ್ರದ್ದು?
ಬಿಲ್ ಕಲೆಕ್ಟ್ರು ಅಲ್ಲ ಇದಾರಮ್ಮ ಅವ್ರದ್ದು?
ಹಾ ಇದಾರೆ ಸರ್, ಇದಾರೆ.
ಇದಾರ ಹೊರಗಡೆ ಇದಾರ ಯಾರಾದ್ರು ಆಫೀಸಲ್ಲಿ?
ಆನ್ಲೈನ್ ಅಲ್ಲಿ ಕಟ್ಲಿ ಕಟ್ರಿ ಬಿಲ್ಲು. ಅಲ್ಲ ಸರ್, ಈಗ ಇಲ್ಲಿ
ಯಾರಿದ್ದಾರೆ?
ಬಿಲ್ ಕಲೆಕ್ಟರ್ ಇದಾರೆ,
ಪಂಚಾಯತಿ ಇರೋದು ನಾವು ನಾವು ಮಾಡಿರೋದು ಪಂಚಾಯತಿ.
ಪಿ ಡಿ ಒ ಬರ್ತಾ ಇದ್ದಾರೆ.
ಕಾರ್ಯದರ್ಶಿ ಇದಾರಂತೆ.
ನಾವು ಪ್ರತಿಯೊಂದಕ್ಕೂ
ಕಾರ್ಯದರ್ಶಿ ಸರ್ಕಾರಿ ನೌಕರ
ಇಲ್ಲ
ಟ್ಯಾಕ್ಸ್ ಕಟ್ತಾ ಇದೀವಿ,
ತಾನೆ?
ಇಲ್ಲ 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 ಇಲ್ಲ, ಅವ್ರು ಅವರು ಇಲ್ಲ,
ಬೀದಿ ಲೈಟ್ ಕಟ್ತಾ ಇದೀವಿ, ಚರಂಡಿ ಕ್ಲೀನ್
ಸರ್ಕಾರಿ ನೌಕರರು ಯಾರಿದ್ದಾರೆ?
ಯಾರಿಲ್ಲ ಸರ್, ಎಲ್ಲ ಪಂಚಾಯತಿ ಬಿಲ್ ಕಲೆಕ್ಟರ್.
ಮಾಡೋದು ಕಟ್ತೀವಿ, ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಕೊಡ್ತಾ ಇದೀವಿ. ನಾವ್ ಯಾಕೆ ಸರ್ ಮಾತಾಡ್ಬಾರ್ದು ಇವ್ರ ಹತ್ರ?
ನೀವು ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಟದೇ ಇರೋರು ಪರವಾಗಿಲ್ವಾ?
ನಮ್ ಕೂರ್ಸಿ ಅಲ್ಲ ಅಲ್ಲ ಸರ್, ಯಾರೇ ಆಗಿರ್ಲಿ ಮಾತಾಡ್ತೀವಿ. ನೀವು ಕೂತ್ಕೊಂಡು ಮಾತಾಡಿ ಅಂತ ಅಂದ್ಬಿಟ್ಟು ಯಾರು ಹೇಳಲ್ಲ ಸರ್.
ಇಲ್ಲಿ ಕೇಳಿಸ್ಕೊಳಮ್ಮ, ಅದಕ್ಕೆ ಕೇಳಿಸ್ಕೊ ಒಂದ್ ನಿಮಿಷ.
ಏನ್ ಹೇಳ್ತಾರೆ ಗೊತ್ತಾ? ಅಪಾರ್ಟ್ಮೆಂಟ್ಗಳಲ್ಲಿ ಸೌಜನ್ಯ ಅಂತ.
ಏನ್ ಹೆಸರು? ಸೌಜನ್ಯ, ಒಂದ್ ನಿಮಿಷ.
ಅಪಾರ್ಟ್ಮೆಂಟ್ಗಳಲ್ಲಿ ಇರೋರ್ಗೆ ಜನಗಳಿಗೆ ನಮಗ್ ಬೆಲೆ ಇಲ್ಲ ಸರ್.
ಅವರು ಪ್ರಥಮ ದರ್ಜೆ ನಾಗರಿಕರು, ನೀವು ತೃತೀಯ ದರ್ಜೆ ನಾಗರಿಕರು.
ಹೌದು, ಯಾಕೆ ಅಲ್ಲ ಯಾಕೆ ಯಾಕೆ ಸರ್, ನಾವೇನ್ ಮನುಷ್ಯರಲ್ವಾ?
ತೃತೀಯ ದರ್ಜೆ ನಾಗರಿಕರಿಗೆ ನಿಲ್ಲಿಸ್ ಪ್ರಥಮ ದರ್ಜೆ ನಾಗರಿಕ ಕೂರಿಸ್ತಾರೆ,
ಇಲ್ಲ ಆಗಿರೋದ್ ಹಂಗೆ.
ಅಲ್ಲ ನಾವ್ ಮನುಷ್ಯರಲ್ವಾ?
ದ್ವಿತೀಯ ದರ್ಜೆ ನಾಗರಿಕ ನಿಲ್ಲಿಸ್ತಾರೆ, ತೃತೀಯ ದರ್ಜೆ ಏ ಆಚೆ ಹೋಗಂತಾರೆ.
ಯಾಕಂದ್ರೆ ಅಲ್ಲ ಅಪಾರ್ಟ್ಮೆಂಟ್ ಅವ್ರ ಕಸ ಎಲ್ಲ ನಾವು ತೆಗಿತೀವಲ್ಲ, ಅದಕ್ಕೆ ನಮ್ಗೆ ಬೆಲೆ ಇಲ್ಲ. ಯಾಕಂದ್ರೆ ಇವರು ಅಫಿಷಿಯಲ್ ಆಗಿ ಬರ್ತಾರೆ, ಅದಕ್ಕೆ ಚೇರ್ ಹಾಕಿ ಕೂರ್ಸಿ ಮಾತಾಡ್ತಾರೆ ಸರ್.
ಇಲ್ಲಿ ನೋಡಿ ಸರ್, ಇವ್ರಿಗೆ ಕೆಲಸ ಮಾಡೋವಾಗ ಅಲ್ಲಿ
ಬೆರಳು ಹೋಗಿದೆ,
ಹಾ, ಹೇಳು.
ಪಾಪ ಆ ಹುಡುಗಿಗೆ ಬೆರಳಾಗಿದೆ,
ಒಂದು ಪರಿಹಾರ
ಏನು ಮಾಡಿಲ್ಲ ಸರ್ ಅವರು.
ಬೆರಳೋಗಿದ ತಕ್ಷಣ ಕೆಲ್ಸದಿಂದ
ಕೊಟ್ಟಿಲ್ಲ ಸರ್ ಇವ್ರಿಗೆ.
ಕಾಪ ಕಾಂಪನ್ಸೇಷನ್ ಏನಾದ್ರು ಬಂತೇನಮ್ಮ?
ಹಾಕ್ಬಿಟ್ಟವ್ರೆ, ಪರಿಹಾರ ಏನಿಲ್ಲ.
ಏನು
ಏನು ಬಂದಿಲ್ಲ ಸರ್,
ಕೋರ್ಟ್ಗೆ ಹಾಕಿಲ್ವಾ?
ಮತ್ತೆ ಕೆಲಸದಿಂದ ಕಿತ್ತಾಕ್ಬಿಟ್ಟಿದ್ದಾರೆ ಸರ್ ಅವ್ರು, ಬೇಡ ಅಂತ
ಬೇಡ ಅಂತ ಅಂದ್ಬಿಟ್ಟು
ಯಾರು ಎನ್ ಜಿ ಓದವರಾ?
ಎನ್ ಜಿ ಅವರು.
ಅವಾಗ ಹುಡುಗಿ ಕೆಲಸ ಮಾಡುವಾಗ
ಅಲ್ಲಿ ನೋಡಿ ಸರ್, ಆ ಗಾಡಿಗಳು ಸ್ಟಾಕ್ ಅಲ್ಲೇ ನಿಲ್ಲಿಸ್ಕೊಂಡಿದ್ದಾರೆ.
ಅಲ್ಲ, ಅದು ಕಾಂಪನ್ಸೇಷನ್ ಏನು ಬರ್ಲಿಲ್ವಾ?
ಇಲ್ಲ
ಅವಾಗ ಹುಡುಗಿ ಕೆಲಸ
ಯಾರು ಕೊಡ್ಲಿಲ್ಲ ಪಾಪ.
ಸರ್, ಬಂದಿಲ್ಲ ಪಾಪ.
ಅವಾಗ ಹುಡುಗಿ ಕೆಲಸ ಮಾಡುವಾಗ ಹುಡುಗಿ ತುಂಬಾ ಭರವಸೆ ಕೊಟ್ರು,
ಒಬ್ರು ಮಾತಾಡ್ರಿ.
ಹ್ಮ್ ಹ್ಮ್
ತುಂಬಾ ಭರವಸೆ ಕೊಟ್ರು. ನೀನ್ ಏನ್ ಕೆಲಸ ಹೇಳಿದ್ರೆ ಅದ್ ಮಾಡ್ಕೊಡ್ತೀವಿ, ನೀನ್ ನೀನ್ ಎಲ್ಲಿ ಕೆಲಸ ಕೇಳಿದ್ರೆ ಅಲ್ಲಿ ಮಾಡ್ತೀವಿ.
ಕಂಪ್ಲೇಂಟ್ ಮಾಡಿಲ್ವೇನಮ್ಮ ಹಿಂಗಾಗಿದೆ ಅಂತ?
ಇಲ್ಲ ಸರ್, ಎಲ್ಲೂ ಇಲ್ಲ.
ಪೊಲೀಸ್ ಕೇಸ್ ಆಗ್ಬೇಕು ಅವೆಲ್ಲ, ಪೊಲೀಸ್ ಕೇಸ್ ಆಗ್ಬೇಕು.
ಅವ್ರ ಮಾತು ಕೇಳಿ ಅವರು ಸುಮ್ಮನೆ ಆದ್ರು ಸರ್.
ಯಾರು ಬಿಡೋದು? ಒಳ್ಳೆ ನಿಂಗ್ ಹೇಳ್ತೀಯ, ಅವನೇನ್ ಬಿಡ್ತಾನ? ನಾನು ಅಡ್ಡ ಹಾಕೊಂಡಿದ್ದ ನಿನಗೆ. ಪೊಲೀಸ್ ಸ್ಟೇಷನ್ಗೆ ಹೋಗೋದು ಯಾರ ಜವಾಬ್ದಾರಿ?
ಬೇಗ ಕನ್ನಮಂಗಲ ಪಂಚಾಯತಿ ಬಾ, ಕನ್ನಮಂಗಲ ಪಂಚಾಯತಿ ಬೇಗ ಬಾ.
ನಿನ್ ಜವಾಬ್ದಾರಿ. ಅದಕ್ಕೆ ಇದು ಇತ್ತಲ್ಲ ಮೆಡಿಕಲ್ ಸರ್ಟಿಫಿಕೇಟ್ ಎಲ್ಲಿ?
ನಾರಾಯಣ ಸ್ವಾಮಿ,
ಹಾ, ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ನನಗೆ ಈ ತರ ಕೆಲಸ ಮಾಡುವ ಕೆಲಸದ
ಕನ್ನಮಂಗಲ ಪಂಚಾಯತಿ, ಕನ್ನಮಂಗಲ
ಪಂಚಾಯತಿಗೆ ನಾವು
ಸಂದರ್ಭದಲ್ಲಿ ಇದಾಗಿತ್ತು ಅಂತ
ಪಂಚಾಯತಿ ಹತ್ರ ಬಾ,
ಪರಿಹಾರ ಕೊಡಿ ಅಂತಾನು ಹೇಳಿದ್ರೆ.
ಅದೇನಿದೆ ಲಾಯರ್
ಹತ್ರ ಬೇಗ ಬಾ.
ಬೆರಳಿಂಗಾಗ್ಲಿ
ದೀಪ,
ಇರಿ ಇರಿ.
ಮಕ್ಳು ಓದ್ಸೋದಾಗ್ಲಿ ಇನ್ನೊಂದಾಗ್ಲಿ ನಾವ್ ಹೆಲ್ಪ್
ನೀವು ಈಗ್ಲೂ ಅದಕ್ಕೆ ಅವಕಾಶ ಇದೆ.
ಹೌದು ಹೌದು,
ಮಾಡ್ತೀವಿ ಅನ್ನೋದಕ್ಕೋಸ್ಕರ ಅವ್ರು ಇದ್ ಮಾಡಿದ್ರು.
ಆ ನಮ್ಮ ಆರೋಗ್ಯ ಸ್ವಾಮಿ, ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಇಲ್ಲೇ ಬೈರ್ತಿಯವರು, ಅವ್ರು ಈಗ ತಾನೇ ಎಲ್ ಎಲ್ ಬಿ ಮುಗಿಸಿದ್ದಾರೆ.
ಮುಗಿಸ್ತು.
ಅಂದ್ರೆ ಬೇರೆ ಬೇರೆ ಕೆಲಸ ಇನ್ನು ವಯಸ್ಸ ಈಗ ಮುಗಿಸಿದಾರೆ ಅನ್ಕೋಬೇಡಿ, ಅವ್ರು ಬೇರೆ ಬೇರೆ ಮುಗಿಸ್ಕೊಂಡು ಇವಾಗ ಕಳೆದ ಐದು ವರ್ಷಗಳಿಂದ ಎಲ್ ಎಲ್ ಬಿ ಓದ್ಕೊಂಡು ಎಲ್ ಎಲ್ ಬಿ ಮುಗಿಸಿದ್ದಾರೆ. ಆರೋಗ್ಯ ಸ್ವಾಮಿ ಅವ್ರಿಗೇನಿದೆಯೋ ಸ್ವಲ್ಪ ಅಟೆಂಡ್ ಮಾಡಿ.
ಸರಿ. ಹ್ಞೂ.
ಏನಮ್ಮ ನಿಮ್ಮ ಹೆಸರು? ಸೌಜನ್ಯ. ಈಗ ಯಾರೋ ಬರ್ತಾರಲ್ಲ, ನಾನು ನಿಮಗೆ ಇದನ್ನ ಕಳಿಸ್ತೀನಿ, ಆಚಾರ್ಯರಿಗೋ ಇವ್ರಿಗೋ ಯಾರಿಗೋ ಕಳಿಸ್ತೀನಿ. ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತು ಎಷ್ಟು ದಿವಸ ಆಯ್ತು?
ಇಪ್ಪತ್ತೈದು ವರ್ಷ.
ಐದು ವರ್ಷ ಆಯ್ತು
ನಾಲ್ಕು ವರ್ಷ ಹನ್ನೊಂದು ತಿಂಗಳಾಯ್ತು.
ಆಗಿತ್ತು.
ನಾಳೆಗೆ ಇನ್ನು ಸರಿಯಾಗಿ ಒಂದು ತಿಂಗಳಿಗೆ ಐದು
ಐದು ವರ್ಷ
ಐದು ವರ್ಷ.
ವರ್ಷ. ಸರ್ಕಾರದ ಒಂದು ಸುತ್ತೋಲೆ ಇದೆ, ಓದ್ತೀನಿ ಕೇಳಿಸ್ಕೊಳ್ಳಿ. ಅದನ್ನ ಇವನ್ ಯಾವನೇ ಇರ್ಲಿ ಸರ್ಕಾರಿ ಅಧಿಕಾರಿ ಇಲ್ಲೇ ಅಲ್ಲ, ನೀವು ಎಲ್ಲೇ ಹೋಗ್ಲಿ ಚೀಫ್ ಸೆಕ್ರೆಟರಿ ತನಕ ಅವನ ಮುಖದ ಮೇಲೆ ಎಸ್ದು ನೀವು ಇದನ್ನ ಅವನು ಕೇಳಬೇಕು. ಏನು? ಸರ್ಕಾರಿ ಸೇವೆಯು ಸಾರ್ವಜನಿಕ ಸೇವೆ ಆಗಿರುವುದರಿಂದ, ಯಾರ್ದಿದು?
ಸರ್ಕಾರ
ನಮ್ಮದು ಸರ್ಕಾರದ್ದು, ಸರ್ಕಾರಿ ಕಚೇರಿ ಅಲ್ವಾ?
ಸಾರ್ವಜನಿಕ, ಹೌದು ಹೌದು.
ಸರ್ಕಾರಿ ಕಚೇರಿ ಅಂದ್ರೆ ನಮ್ದೇ ಕಚೇರಿ, ಸರ್ಕಾರಿ ಕಚೇರಿ ಅಂತ ಇಟ್ಕೊಳ್ಳೋಣ ಅದನ್ನ. ಸರ್ಕಾರಿ ಸೇವೆಯು ಸಾರ್ವಜನಿಕ ಸೇವೆಯಾಗಿರುವುದರಿಂದ ಸಾರ್ವಜನಿಕರು ತಮ್ಮ ಸಮಸ್ಯೆಯ ಕುರಿತು ವ್ಯವಹರಿಸಲು ಸರ್ಕಾರಿ ಕಚೇರಿಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಸೌಜನ್ಯಯುತವಾಗಿ ಸಮಾಧಾನವಾಗಿ ವರ್ತಿಸಬೇಕೆಂದು ಹಾಗೂ ತಾರತಮ್ಯ ಮಾಡದೆ, ಏನು ತಾರತಮ್ಯ ಮಾಡದೆ ಬಂದವರೆಲ್ಲರಿಗೂ ಬಂದವರೆಲ್ಲರಿಗೂ ಕುರ್ಚಿಗಳಲ್ಲಿ ಕುಳಿತುಕೊಳ್ಳಲು ಹೇಳುವಂತೆ ಎಲ್ಲಾ ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳಿಗೆ ಸೂಚಿಸಿದೆ.
ತಾರತಮ್ಯ.
ಗೌರ್ಮೆಂಟ್ ಆರ್ಡರ್ ಇದು. ನೀವು ಆಗ್ಲೇ ಹೇಳ್ದಂಗೆ ನೀವು ತೃತೀಯ ದರ್ಜೆ ನಾಗರಿಕರು, ಥರ್ಡ್ ಕ್ಲಾಸ್ ಜನರು ಇವರು, ನೀವು ಸಿಟಿಸನ್ಸ್, ಅವರು ಫಸ್ಟ್ ಫಸ್ಟ್ ಕ್ಲಾಸ್ ಸಿಟಿಸನ್ಸ್, ಯಾರು ಅಪಾರ್ಟ್ಮೆಂಟ್ ಅಲ್ಲಿ ಇರೋರು.
ಅಪಾರ್ಟ್ಮೆಂಟ್ ಅಲ್ಲಿ ಇರೋರು.
ನೀವು ಅವರಂಗೆ ಸ್ವಲ್ಪ ತಳ್ಕೊ ಬಳ್ಕೊ ಏನಾದ್ರು ಮಾಡ್ಕೊಂಡು ಬರ್ಬೇಕೇನೋ, ಅವ್ರೇನ್ ಮಾಡ್ಕೊಂಡ್ ಬರ್ತಾರೋ ಗೊತ್ತಿಲ್ಲ ಅಲ್ವಾ?
ಅದೇ ಇನ್ನೆಲ್ಲಾದ್ರೂ ನಾವು ಹೋಗ್ಬೇಕು ಸರ್. ನಾವು ಕೂಲಿ ಮಾಡೋದು ನಮ್ಗೆ ಹೊಟ್ಟೆ ಬೇಕು
ಆದ್ರೆ ಅವ್ರೊಂದ್ ಕೆಲ್ಸ ಇದನ್ನು ಹೇಳ್ತೀನಿ, ಅವ್ರ್ಯಾರು ಬಂದು ಓಟ್ ಹಾಕಲ್ಲ, ಅವ್ರ್ಯಾರು ಓಟ್ ಹಾಕಲ್ಲ. ಆದ್ರೆ ನೀವು ನಿಮ್ಮಲ್ಲಿ ಅರ್ಧ ಜನ ಬೂತ್ ಎಲ್ಲಿ ಓಟ್ ಬೂತ್ ಎಲ್ಲಪ್ಪ ದೀಪು, ಬೂತ್ ಹತ್ರ ಹೋಗಿ ನಾವು ದುಡ್ಡು ಕೊಟ್ಟೆ ಒಳಗಡೆ ಹೋಗೋದು ಅಂತೀರ.
ಸರ್, ಎಲ್ಲ ಅಲ್ಲಿಗೆ ಹೋಗಿದೆ ಸರ್.
ಇದಾರಮ್ಮ ಇಲ್ಲಿ ಊರವ್ರು ಇದಾರೋ ಇಲ್ವಾ, ಬಾಡಿಗೆ ಮನೆಯವರು ಒಂದಷ್ಟು ಜನ ಇರೋರು ಹೇಳ್ತಾರಲ್ವಾ,
ಎಲ್ಲರೂ ಇರಲ್ಲ ಸರ್, ಇದ್ದಾರೆ
ಇದ್ದಾರೆ ಸರ್, ಎಲ್ಲರೂ
ಎಲ್ಲ ಇದಾರೆ ಇದಾರೆ ಇದಾರೆ.
ನಮ್ಗೆ ದುಡ್ಡು ಬಂದಿಲ್ಲ ನಾವು ಓಟ್ ಹಾಕಲ್ಲ. ಅಲ್ಲಿ ಕೂತ್ಕೊಂಡು ಯಾಕ್ರಪ್ಪ ಇನ್ನೂ ಓಟ್ ಹಾಕಿಲ್ಲ ಅಂದ್ರೆ ಏನಂತಾರೆ, ಇನ್ನು ನಮ್ಗೆ ಪೇಮೆಂಟ್ ಆಗಿಲ್ಲ ಅಂತ.
ಇಲ್ಲ ಕಾಸು ಕೊಡಿಲ್ಲ.
ಪೇಮೆಂಟ್ ಆಗಿಲ್ಲ ಅಂತಾರೆ.
ಇದಲ್ವಮ್ಮ, ಈಗಿರೋ ತನಕ ವ್ಯವಸ್ಥೆ ಸರಿ ಹೋಗಲ್ಲ.
ಹೌದು ಸರ್.
ಇವತ್ತೇನೋ ನಿಮ್ ನ್ಯಾಯ ಸಿಗುತ್ತೋ ಸಿಗಲ್ವೋ, ನಿಮ್ಮ ಊರುಗಳು, ನಮ್ಮ ಸಮಾಜ, ನಮ್ಮ ದೇಶ ಇವತ್ತು ಹಾಳಾಗಿರೋದೇ ಈ ಭ್ರಷ್ಟ ರಾಜಕಾರಣದಿಂದ. ಅದಕ್ಕೆ ಕಾರಣ ಯಾರು?
ಹಾ, ಅಲ್ಲಿ ಅವನು P D O P D O ಒಬ್ಬ ಎಸ್ ಐ ಏನ್ sir sub inspector sub inspector ನೇಮಕಾತಿಗೆ ಎರಡು ಕೋಟಿ ಕೊಡ್ಬೇಕು ಅವನು. ಅವನೊಬ್ಬ ಜೈಲಲ್ಲಿದ್ದ ದೊಡ್ಡ I P S officer. ಆ ತರ ದುಡ್ಡು ಕೊಟ್ಟು ಕೋಟಿ ಎರಡು ಕೋಟಿ ಕೊಟ್ಟು ಬಂದವನು ರೇಪ್ ಮಾಡ್ದವನಿಗೂ ಬಿಡ್ತಾನೆ, ಕಳ್ಳರನ್ನ ಅವನೇ ಸಾಕೊಳ್ತಾನೆ, ವೇಶ್ಯಾವಾಟಿಕೆ ಅವನೇ ನಡೆಸ್ತಾನೆ.
ಅವ್ನ್ಗೆ ಹೋಗೋದು ಹೋಗ್ಬಿಡ್ಬೇಕಷ್ಟೇ.
ಅವ್ನು ಸಂಪಾದನೆ ಮಾಡ್ಕೊಳ್ಬೇಕಲ್ಲ, ಅವ್ನು ಬರೋ ಸಂಬಳದಲ್ಲಿ ಐವತ್ತು ಸಾವಿರ ರೂಪಾಯಿ ಸಂಬಳದಲ್ಲಿ ಎರಡು ಕೋಟಿ ಸಂಪಾದನೆ ಮಾಡ್ಕೊಳಕ್ಕಾಗತ್ತಾ? ಅದಕ್ಕೆ ನೀವು ಅದೇನೋ ಪಿ ಡಿ ಒ ಅವ್ರದ್ದೇನಿದೆಯೋ ಅದು ಕೇಳೋಣ, ಅವ್ರಿಗೆ ಹೇಳೋಣ. ಆ ನೀವು ಮುಂದಿನ ದಿನಗಳಲ್ಲಿ ಎಚ್ಚರವಾಗ್ಬೇಕು. ನಮಗೆ ಓಟ್ ಹಾಕಿ ಅಂತಿಲ್ಲ, ನೀವು ಹಾಕ್ರೆ ಎಷ್ಟು ಬಿಟ್ರೆ ಎಷ್ಟು, ನಾವು ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ. ನಿಮ್ಮ ಭವಿಷ್ಯ ಚೆನ್ನಾಗಿರ್ಬೇಕಾ, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕಾ? ಇವತ್ತು ನೀವೆಲ್ಲ ಇದ್ದೀರ ಒಂದಷ್ಟು ಜನ ಇಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಮಕ್ಕಳನ್ನ ಕಳ್ಸೋರು ಎಷ್ಟು ಜನ ಇದ್ದೀರಾ? ಕೈ ಎತ್ತಿ. ಗೌರ್ಮೆಂಟ್ ಸ್ಕೂಲ್ ಬಿಟ್ಟು ಪ್ರೈವೇಟ್ ಸ್ಕೂಲ್ ಮಕ್ಕಳು ಕಳ್ಸೋರು ನಾನು ಕಳಿಸ್ತೀನಿ.
ನಾವೆಲ್ಲ ಸರ್ಕಾರಿ ಶಾಲೆ ಸರ್.
ನಿಮ್ಮ ಮಕ್ಕಳನ್ನ ಈಗಲೂ
ಎಲ್ಲ ಈ ನಿಮ್ಮ ಮಕ್ಕಳನ್ನ
ಹೌದು ಸರ್, ಹೌದು ಸರ್, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಸರ್.
ಕಳಿಸ್ತಿದ್ದೀರಾ? ವೆರಿ ಗುಡ್, ಚಪ್ಪಾಳೆ ಹೊಡೀರಪ್ಪ. ಹಾ, ನಾವೆಲ್ಲ ಯಾರು ಸರ್ಕಾರಿ ಶಾಲೆಗೆ ಬಿಟ್ಟು ಪ್ರೈವೇಟ್ ಸ್ಕೂಲಿಗೆ ಮಕ್ಕಳು ಕಳಿಸ್ತಾ ಇದೀವಲ್ಲ, ನಮ್ಮಷ್ಟು ಮೂರ್ಖರು ಶತಮೂರ್ಖರು ಯಾರು ಇಲ್ಲ. ಯಾಕೆ? ಸರ್ಕಾರಕ್ಕೆ ತೆರಿಗೆ ಕಟ್ತೀವಿ, ಒಳ್ಳೆ ಶಾಲೆ ಮಾಡ್ರಪ್ಪ, ಒಳ್ಳೆ ಆಸ್ಪತ್ರೆ ಮಾಡ್ರಪ್ಪ ಅಂತ. ನಮ್ಮ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ ಕಳ್ತೀವಿ ಲಕ್ಷ ಲಕ್ಷ ಕೊಟ್ಟು. ಕೇಳ್ಬೇಕಲ್ಲ, ನಮ್ ತೆರಿಗೆ ಹಣದಲ್ಲಿ ಸರ್ಕಾರ ನಡೀತಾ ಇದೆಯಲ್ಲ, ಮಗನೇ ಸರಿಯಾಗಿರೋ ಶಾಲೆ ಕಟ್ಸು, ಒಳ್ಳೆ ಮೇಷ್ಟ್ರುಗಳನ್ನಿಡು, ಒಳ್ಳೆ ವ್ಯವಸ್ಥೆ ಇಡು ಅಂತ ಕೇಳ್ತಾ ಇದೀವಾ? ಕೇಳಲ್ಲ. ಯಾಕೆ ಕೇಳಲ್ಲ? ಎಲೆಕ್ಷನ್ ಟೈಮಲ್ಲಿ ಟೈಮಲ್ಲಿ ನಾವು ಆಗ್ಲೇ ಹೇಳಿದ್ನಲ್ಲ, ಏನು ಹೆಂಗಸರಿಗೆ
ಕುಕ್ಕರು
ನಮ್ಮನ್ನ ನಾವು ಮಾಡ್ಕೊಂಡಿರ್ತೀವಿ, ಹಂಗಾಗಿ
ಹೆಂಗಸರಿಗೆ ಕುಕ್ಕರು, ಗಂಡಸರಿಗೆ ಲಿಕ್ಕರು.
ಕುಕ್ಕರ್ ಲಿಕ್ಕರು. ಹಾಂ ಹಾಂ
ಲಿಕ್ಕರ್ ಅಂದ್ರೆ ಅದೇ ಅಲ್ವಾ? ಗಂಡಸರಿಗೆ ಲಿಕ್ಕರು. ನಿಮ್ಗೇನ ಕೊಡ್ಲಿ ಕೊಡ್ಲಿಲ್ವ ನಮ್ಮ ಕಳೆದ ಎಲೆಕ್ಷನ್ ಟೈಮಲ್ಲಿ ಊರೂರಲ್ಲಿ ಕೊಟ್ರು.
ನಾವು ಮಾಡ್ತೀವಿ
ಕೊಡ್ತಾರೆ, ಇಲ್ಲೂ ಕೊಡ್ತಾರೆ.
ಊರು ಊರು ಯಾಕೆ ಕೊಟ್ರು ಅವರು?
ಹಾಂ ಆಯ್ತು ಆಯ್ತು.
ನಿಮ್ಮ ಹತ್ರ ನಿಮ್ಗೆ ಸಾವಿರ ರೂಪಾಯಿ ಕೊಟ್ಟು ಹತ್ತು ಸಾವಿರ ರೂಪಾಯಿ ನಿಮ್ಮ ಹೆಸರಲ್ಲಿ ದೋಷ ದಿಕ್ಕು ಕೊಟ್ಟು ತಗೊಂಡಿರೋದು ಅವನು. ಅದಕ್ಕೆ ಅದು ಸರಿ ಮಾಡ್ಕೊಳ್ಳಿ.
ಪಿ ಡಿ ಒ ಬರಲಿ ಅಂತ ಕಳ್ಸಿ
ಇವ್ರ ಹೆಸರೇನಮ್ಮ? ಏನಮ್ಮ ಹೆಸರು?
ಸೌಜನ್ಯ.
ಸೌಜನ್ಯ. ನಾ ಇದು ಕಳಿಸ್ತೀನಿ ಸುತ್ತೋಲೆ, ಇವ್ರಿಗೆಲ್ಲ ಕಳಿಸಿ. ಅವ್ನ್ ಯಾವನು ಸೆಕ್ರೆಟರಿ ಇರ್ಬೋದು, ಪಿ ಡಿ ಒ ಇರ್ಬೋದು, ಇದನ್ನ ತೋರಿಸಿ ರೆಕಾರ್ಡ್ ಮಾಡ್ಕೊಳ್ಬೇಕು. ಎಲ್ಲ ಚೆನ್ನಾಗಿರೋ ಫೋನ್ಗಳು, ಐಫೋನ್ಗಳೆಲ್ಲ ಇದ್ದಂಗವೆ, ಇಪ್ಪತ್ತ್ ಮೂವತ್ ನಲ್ವತ್ತೈವತ್ತು ಸಾವಿರದ್ದು. ನಾವೆಲ್ಲ ಮಾಡಲ್ವ? ವಿಡಿಯೋ ಮಾಡೋದು ನೋಡಿದೀರಾ? ಹೋಗ್ಬೇಕು, ಅಣ್ಣ ಏನಪ್ಪಾ ಇನ್ನೊಂದ್ಸಲ ಹೇಳಪ್ಪ ಅನ್ಬೇಕು ಅವನಿಗೆ. ಅವನೇನಾದ್ರು ದಬ್ಬಾಳಿಕೆ ಮಾಡ್ದಾಗ ಕುರ್ಚಿಲಿ ಕುತ್ಕೊಳಬೇಕಂತ ಹೇಳ್ಬೇಕು. ಅವ್ನು ಕೂ ಅವ್ನು ಹೇಳಿಲ್ವಾ ನೀವು ಕುತ್ಕೋಬೇಕು ಅಂದ್ರೆ ಏಕವಚನದಲ್ಲಿ ಮಾತಾಡೋದು, ಬೈಯೋದು, ಇನ್ನೊಂದು
ನೆನ್ನೆ ಒಂದ್ ಸರ್
ಇಲ್ಲ ಸರ್, ನಾವ್ ಹಂಗೆಲ್ಲ ಮಾಡಲ್ಲ ಸರ್.
ಮಾಡಬಾರ್ದು. ಆದ್ರೆ ಅವ್ನ್ ಗೌರವ ಕೊಡ್ಲಿಲ್ವಾ, ಯಾಕಪ್ಪ ಕೊಡ್ತಾ ಇಲ್ಲ, ನೀನು ನಮ್ಮ ಕೂಲಿ, ನಮ್ಮ ತೆರಿಗೆ ಹಣದಲ್ಲಿ ನಿನ್ನನ್ನ ಸರ್ಕಾರ ಸಂಬಳಕ್ಕೆ ಇಟ್ಕೊಂಡಿರೋದು. ಸರ್ಕಾರದ ದುಡ್ಡು ಎಲ್ಲಿಂದ ಬರುತ್ತೆ? ನಮ್ಮ ಕಟ್ಟೋ ಟ್ಯಾಕ್ಸ್ ಇಂದ ಬರುತ್ತೆ.
ನಮ್ಮ
ಹೌದು
ಹಾಗಾಗಿ ಪರೋಕ್ಷವಾಗಿ ನೀನು ನಮ್ಮ ಕೂಲಿ, ಸರ್ಕಾರಕ್ಕೆ ಕೆಲಸ ಮಾಡ್ತಿರ್ಬೋದು.
ಸರ್ ಎಲ್ಲಿ?
ಆದ್ರೆ ಸರ್ಕಾರ ಯಾರಿಗೆ ಕೆಲಸ ಮಾಡ್ತಾ ಇದೆ?
ಹಲೋ,
ನಮಗ್ ಕೆಲಸ ಮಾಡ್ತೀವಿ. ಸರ್ಕಾರ ನೇಮಕ ಮಾಡಿರೋರು ಯಾರು?
ಹಾ,
ನಾವು.
ನಾವೇನೆ. ಅದನ್ನ ಅವನಿಗೆ ಗೊತ್ತಿಲ್ಲದೆ ಇರೋ ಆ ಅಯೋಗ್ಯನಿಗೆ ಯಾವನಾದ್ರೂ ಇದ್ರೆ, ಅವನು ಯಾವನೇ ಇರ್ಲಿ ಅಧಿಕಾರಿ, ಆ ಅಯೋಗ್ಯನಿಗೆ ನೀವು ಯೋಗ್ಯವಾದ ಭಾಷೆಯಲ್ಲಿ ಹೇಳ್ಬೇಕು.
ಎಲ್ಲಿ ಎಲ್ಲಿದ್ದೀರಾ ಸರ್? ಹೌದಾ, ಸರಿ ಸರಿ ಬನ್ನಿ.
ನೀವು ಕಿತ್ತಾಡ್ಕೊಂಡು ಅಂದ್ರೆ ಆಗಲ್ಲ, ಅವನಿಗೆ ಯೋಗ್ಯವಾದ ಭಾಷೆಯಲ್ಲಿ ನೀವು.
ಇಲ್ಲ ಸರ್, ಈಗ ನೆನ್ನೆ ಒಂದು ಪೋಸ್ಟ್ ಚೆಕ್ ಬುಕ್ ಬಂತು. ಅವ್ರು ಹೇಳಿದ್ರು ನೀವು ಬಂದು ನಾವು ಒಬ್ರಿಗೆ ಬರೋದಕ್ಕಾಗಲ್ಲ, ನಿನ್ ಕೆಲಸ ಏನು ಅಂತೆ, ನೀನ್ ತಂದು ಕೊಡ್ತೀಯ ಪೋಸ್ಟ್ ಆಫೀಸ್ ಇಂದ ನನ್ನ ಮನೆ ಹತ್ರ ಬರ್ತೀಯಲ್ಲ, ನಾನು ಬರ್ಬೇಕಂದೆ ಅಂದೆ ಸರ್.
ಹ್ಮ್ very good, very good.
ಇದೇ ತರ ಒಬ್ಬರು ಒಬ್ರಿಗೆ ಬರಕ್ಕಾಗಲ್ಲ ಅಂದ್ರು.
Post man ಇರೋದು ಏನಕ್ಕೆ? ಹಾ,
ನಿನ್ ಕೆಲಸ ಏನು ಅಂತ ಕೇಳಿದೆ, ಪ್ರಶ್ನೆ ಮಾಡ್ಬೇಕು Sir.
very good.
ಈಗ
ನಮ್ದು ನಮ್ ಪ್ರಶ್ನೆ ಏನಿದೆ ನಾವು ಕೇಳ್ಬೇಕು ಅಲ್ಲ ಸರ್, ನಮ್ಮ ಹಕ್ಕು ಏನಿದೆ
Next time election ನಿಂತ್ಕೊಳ್ಳಮ್ಮ ನೀನೇ, ಅವನ ಅರಸು ಪರಸು ಯಾವನು ಬೇಡ.
ಎಲ್ಲ ಕಷ್ಟ ಇಲ್ಲ
ನಾವು ಕೇಳ್ಬೇಕು ಸರ್.
ಹಾ,
ಯಾಕೆ ಕೇಳ್ಬಾರ್ದು? ನಾವು ಎಲ್ಲಿ ತನಕ ಪ್ರಶ್ನೆ ಮಾಡಲ್ಲ ಅಲ್ಲಿ ತನಕ ನಾವು ಅಲ್ಲೇ ಇರ್ತೀವಿ.
ಆಮೇಲೆ ಇದು ಗಾಡಿ ಬೀಗಗಳು ಕೊಡ್ತಾ ಇಲ್ವಾ ನಿಮ್ಗೆ?
ಸರ್, ಅದು ಗಾಡಿ ಸರ್, ಗಾಡಿ
ಹೇಳ ನೋಡಿ ಸರ್, ಅದನ್ನ ಪಂಚಾಯತಿಗೆ ಅದನ್ನ
ಈಗ ಏನ್ ಮಾಡೋದ್ ಮುಂದೆ? ಅವ್ರೇನು ಅಧಿಕಾರಿಗಳು ಬಂದಿಲ್ವಲ್ಲ?
ಬರ್ತಾವನ್ ಬರ್ತಾವನ್ ಸರ್, ಪಿ ಡಿ ಒ ಬರ್ತಾವನೆ
ಅಲ್ಲ ಸರ್, ಅದು ಸ್ವಲ್ಪ ನೋಡಿ ಸರ್, ಗಾಡಿಗಳು ಅದು ಡೊನೇಟ್ ಆಗಿರೋದು, ಅದನ್ನ ನಮಗ್ ಕೊಡ್ತಾ ಇಲ್ಲ.
ಹಾ ಹಾ ಅದನ್ನೇ ಇದರಲ್ಲಿ ಕೊಡ್ತಾ ಕೊಡಬಾರ್ದು ಅಂತೇನೋ ಆಗಿದೆ. ಇದಕ್ಕೆ ಅವರು ಹದಿನೇಳು ಹೋದು ಸೆಪ್ಟೆಂಬರ್ ಅಲ್ಲಿ ಅಧ್ಯಕ್ಷರು ಭಾರತಾಂಬೆ ಸಂಜೀವಿನಿ ಗ್ರಾಮ ಪಂಚಾಯತಿ ಒಕ್ಕೂಟ.
ಅಂದ್ರೆ ಸರ್, ಅದು ಮಿಷಿನ್ಗಳ ಬಗ್ಗೆ ಒಂದ್ ಕೊಟ್ಟಿದ್ದಾರೆ, ಬಿಚ್ಕೊಂಡು ಹೋಗ್ತೀವಿ ಅಂತ
ಸರ್, ಇವರು ಮಿಷಿನ್ಗಳನ್ನ ಮೇನ್ ಇಲ್ಲಿ
ಹಾಂ, ಇಂದ ಇಂದ ಇಂದ
ಕೊಟ್ಟಿದ್ದಾರೆ ಸರ್ ಅದು ಪಂಚಾಯತಿಗೆ.
ಕಾರ್ಯನಿರ್ವಹಿಸಕ್ಕೆ, ಪಂಚಾಯತಿ ಕಾರ್ಯನಿರ್ವಹಿಸಕ್ಕೆ, ಕಸ ವಿಲೇವಾರಿ ಮಾಡಕ್ಕೆ ಅದನ್ನ ಅದನ್ನ ಮಾಡಿದ್ರು.
ಹ್ಮ್ ಹ್ಮ್
ಈಗ N G O is not a interested ಇಲ್ಲಿ. ಎನ್ ಜಿ ಒ ಈ ಸಂಘಗಳಲ್ಲಿ ಎನ್ ಜಿ ಒ ಯಾವುದೇ ಹಸ್ತಕ್ಷೇಪ ಮಾಡ್ಕೊಡ್ದು.
ಹ್ಮ್ ಹ್ಮ್
ಎನ್ ಜಿ ಒ ಏನಿದೆ ಅದ್ರ ಕಾರ್ಯ ಏನು, ಎಲ್ಲಿ they want to assist direction ಮಾಡ್ಬೇಕಷ್ಟೇ ಅದನ್ನ.
Deepak
ಬಟ್ ಅವರಿಗೆ ಅವರು ನಮ್ಗೆ ವಾಪಸ್ ಮಾಡಿ ನಮ್ಮ ಯಂತ್ರೋಪಕರಣಗಳನ್ನ ಅಂತ ಕೇಳಿದ್ದಾರೆ. ಅದಕ್ಕೆ ಅವರಿಗೆ ಯಾರು ಭಾರತಾಂಬೆ ಸಂಜೀವಿನಿ ಗ್ರಾಮ ಪಂಚಾಯತಿಗೆ ಇವರು ಪಿ ಡಿ ಒ ಪತ್ರ ಬರೆದಿದ್ದಾರೆ, ಮೂರ್ ದಿವಸದೊಳಗಡೆ ಇದಕ್ಕೆ ಏನ್ ಮಾಡಬಹುದು ಅಂತ.
ಈಗದು ಕೀನು ಕೊಡ್ತಾ ಇಲ್ಲ ಸರ್ ನಮ್ಗೆ.
ಅವ್ರನ್ನ ಏನ್ ಪತ್ರ ಬಂದಿದೆಯೋ ಗೊತ್ತಿಲ್ಲ. ಬಟ್ ಇವೆರಡೂ ಗಾಡಿಗಳು ಮತ್ತೆ ಕಸ ಕಸ ಸಂಗ್ರಹ ಹೆಂಗ್ ನಡೀತಿದೆ?
ವೇಸ್ಟ್ ಆಗಿ ನಿಲ್ಲಿಸ್ಕೊಂಡಿದ್ದಾರೆ ಸರ್. ನಮಗ್ ಕೊಟ್ರೆ ಟ್ರ್ಯಾಕ್ಟರ್ಗಳಲ್ಲಿ ಯೂಸ್ ಮಾಡ್ಕೊಂತ ಇದ್ವಿ ಸರ್. ಇವಾಗ ನಮ್ಗೆ ಬೇರೆ
ಅದ್ಯಾವ ಟ್ರಾಕ್ಟರ್ ಪಂಚಾಯತಿ ಇದನಾ?
ಪಂಚಾಯತಿ ಇದು, ಪಂಚಾಯತಿ ಇದು
ಪಂಚಾಯತ್ ಇದೆ ಸರ್. ಇವಾಗ ನಮ್ಗೆ ಅದ್ ಗಾಡಿ ಕೊಟ್ರೆ ನಾವು ಅಂಗಡಿಗಳಲ್ಲೆಲ್ಲ ಕಲೆಕ್ಟ್ ಮಾಡ್ತೀವಿ ಅಂದ್ರೆ,
ಯಾರು ಓನರ್ಶಿಪ್ ಅಲ್ಲಿ ಇದೆ ಗಾಡಿ?
ಗೊತ್ತಿಲ್ಲ ಸರ್, ಅದು ಯಾರ್ದು ಇದ್ರಲ್ಲಿ ಸ್ಪಾನ್ಸರ್ ಮಾಡಿದ್ದಾರೆ ಅದು.
ಕಲೆಕ್ಟ್ ಮಾಡಿದ್ರೆ ಇವಾಗ ಅಧ್ಯಕ್ಷರ ಹತ್ರ ಐತೆ ಕೀ ಒಂದು, ಲಿಂಗರಾಜ್ ಅವ್ರ ಹತ್ರ ಒಂದ್ ಕೀ ಇದೆ, ಅವ್ರು
ಅಲ್ಲ, ಯಾರು ಓನರ್ಶಿಪ್ ಅಲ್ಲಿ ಇದೆ, ಅವ್ರ ಯಾಕೆ ಕೊಡ್ತಾ ಇಲ್ಲ?
ಬಾ ಕಣ ಇಲ್ಲಿ ಬರ್ರಿ, ಇಂತೆಲ್ಲ ಬರ್ರಿ ಬರ್ರಿ.
ಕೊಡ್ತಾ ಇಲ್ಲ ಅಂತ ಪಿ ಡಿ ಅವ್ರು ಹೇಳ್ತಾ ಇದಾರೆ ಸರ್. ನಾವು ಬಂದು
ಅವ್ರಿಗೆ ಅದೇ ಅವ್ರದ್ದೇನ್ ಪಾತ್ರ ಅಂತ ಅರ್ಥ ಆಗ್ಲಿಲ್ಲ. ಅಧ್ಯಕ್ಷರದು ಅವ್ರದ್ದು
ಅಧ್ಯಕ್ಷರು
ಅಧ್ಯಕ್ಷ ಅವರು ಏನಂದ್ರೆ ಸ್ಪೆಷಲ್ ಇಂಟ್ರೆಸ್ಟ್ ಇವ್ರ ಪಾಪ ಇವರೆಲ್ಲ ಬಂದು ಇಲ್ಲೇ ಇಲ್ಲೇ ಇದೇ
ಲಿಂಗರಾಜ್ ಅವ್ರ ಹೆಸರು. ಯಾವ ಊರವ್ರು ಅವರು?
ಇದೇ ಊರವರೇ ಸರ್ ಅವರು.
ಊರವ್ರು ಸರ್.
ಅವ್ರು ಕೇಳಿದ್ರೆ ಏನಂತಾರೆ?
ಅವರು ಕೊಡ್ತಾ ಇಲ್ಲ ಸರ್ ಬೀಗ ನಮ್ಗೆ.
ಯಾರು ಏನ್ ಅಧ್ಯಕ್ಷ ಹೆಸರು?
ಪಾಪ ಇವ್ರದ್ದು
ಪವಿತ್ರ ಅಂತ ಅವರು ಅವ್ರ ಯಜಮಾನ್ರ ಮೇಲೆ ಹೇಳ್ತಾರೆ, ಅವ್ರ ಯಜಮಾನ್ರು ಇಗೋ ಆಗೋ ಅಂತ ಹೇಳ್ಕೊಂಡು ಲಾಸ್ಟಿಗೆ ಕೊಡ್ತಾರೆ.
ಪವಿತ್ರ. ಅವ್ರೇನಂತಾರೆ? ಅಲ್ಲ, ಯಜಮಾನಿಗೂ ಅದಕ್ಕೇನ್ ಸಂಬಂಧ?
ಅವ್ರು ಹಂಗೆ ಹೇಳ್ತಾರೆ.
ಆ ಪವಿತ್ರ ತಾನೇ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಅಧ್ಯಕ್ಷ. ಅವ್ರ ಯಜಮಾನ ಮನೆಯಲ್ಲಿ, ಊರಿನ ಅಧ್ಯಕ್ಷ ಅಲ್ಲ ಅವನು.
ಕೊಡ್ತಾ ಇಲ್ಲ ಸರ್ ನಮ್ಗೆ ಕೀನೇ ಕೊಡ್ತಾ ಇಲ್ಲ, ನಮ್ ಕೆಲಸ ಮಾಡೋ ಸಹಾಯನೂ ಮಾಡ್ತಾ ಇಲ್ಲ, ಯಾವ ಕಡೆಯಿಂದನೂ ಬರ್ತಾ ಇಲ್ಲ ಸರ್.
ಈಗ ಈ ಒಂದ್ ನಂಬರ್ ಇದೆ ಯಾರಿಗೂ ಸ್ವಾಮಿ?
ಇವ ಇದೆ ಸರ್, ಇದೆ ಇದೆ.
ಕೊಡಿ ಮಾತಾಡಿ. ಇವಾಗ ಆಕ್ಚುಲಿ ಇವಾಗ ಕರ್ಸ್ಬೇಕಿತ್ತು.
ಇವನೇ ಕರ್ಸೋಣ ಸರ್, ಬರ್ತಾರೆ ಇವ.
ಹಾ, ಎಲ್ಲಿ ನಿಮ್ಮ ಇದ್ರಲ್ಲಿ ಇರ್ತಾರಾ?
ನಾಲ್ಕು ತಿಂಗಳಿಂದ ಕೇಳ್ತಾ ಇದೀವಿ ಸರ್, ಗಾಡಿ ಕೀ ಕೊಡಿ, ನಾವ್ ಯಾರನ್ನ ಡ್ರೈವರ್ ಇಟ್ಕೊಂಡು ಮಾಡ್ಕೊಂತೀವಿ ಅಂತ ಕೊಡ್ತಾ ಇಲ್ಲ.
ಏಯ್, ನೀವು ಕೇಳ್ರಿ, ನಮ್ಮ ಕನ್ನಮಂಗಲ ಪಂಚಾಯತಿಯಿಂದ ಕಸ ಅಪಾರ್ಟ್ಮೆಂಟ್ ಪ್ರತಿಯೊಂದನ್ನು ನಮ್ಮ ಕಡೆಯಿಂದಾನೆ ಹೋಗ್ತಾ ಇರೋದು.
ಈ ಒಂದ್ ನಂಬರ್ ಯಾರ ಹತ್ರ ಪತ್ರಕರ್ತರು?
ಇವಾಗ ಅದನ್ನ ಯಾಕೆ ಅವ್ರು
ಒಂದ್ ಕೀ ಅದು
ಅವ್ರದ್ದು ಅವ್ರದ್ದು ಇದೆ.
ಸಪ್ರೇಟ್ ಮಾಡ್ಕೊಂಡ್ರು, ಇದನ್ನ ಯಾಕೆ ಸಪ್ರೇಟ್ ಮಾಡಿದ್ರು?
ಅಂತ ಹೇಳ್ತಾರೆ ಸರ್ ಪಿ ಡಿ ಒ ಸರ್.
ಮಾತಾಡಿ ಕೇಳ್ರಿ.
ಈಗ ನೀವು ಕಸ ಎತ್ತಲಿಲ್ಲ ಅಂದ್ರೆ ಊರಿನ ಕಸ ಯಾರು ಎತ್ತೋರಿಲ್ವಾ?
ಯಾರು ಎತ್ತಾರ ಇಲ್ಲ ಸರ್,
ಅಲ್ಲ, ಅವ್ರ ಹತ್ರನೇ ಕೊಟ್ಟಿದ್ದೀನಲ್ಲ.
ಒಂದೆರಡು ದಿವಸ ಬಿಟ್ಬಿಟ್ರೆ ಹೆಂಗೆ
ವಾಸನೆ ಹೊಡಿಯುತ್ತೆ ಸರ್.
ಬಿಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ
ಆಗ್ಲಿ?
ಸರ್ ನಮಸ್ತೆ ಸರ್.
ಇವಾಗೆಲ್ಲ
ಸರ್
ಒಂದು ನಿಮಿಷ ಸೈಲೆಂಟ್ ಆಗಿರಿ.
ಅಲ್ಲ, ಅದಕ್ಕೇನೆ ಈ ಕಸ ನೀವ್ ಎತ್ತಲಿಲ್ಲ ಅಂದ್ರೆ
ಹಲೋ, ಅದೇ ಇಲ್ಲಿ ಕಲ್ಮಂಗಲದಲ್ಲಿ ಕಸ
ಮಾತಾಡ್ಲಿ ಮಾತಾಡ್ಲಿ.
ಒಂದು ಒಂದ್ ಧರಣಿನೋ ಪ್ರತಿ
ವಿಲೇವಾರಿದು ಒಂದು ಪ್ರತಿಭಟನೆ ನಡೀತಾ ಇತ್ತು. ಇಲ್ಲ ಅಧ್ಯಕ್ಷರು ಇದ್ದಾರೆ ರವಿ ಕೃಷ್ಣಾರೆಡ್ಡಿ ಸರ್, ಕೊಟ್ಟೆ ನೋಡಿ ಸರ್.
ರವಿ ಕೃಷ್ಣಾರೆಡ್ಡಿ ಯಾರು ಇವನಾ?
ಇವೋ ವಸಂತ್ ಕುಮಾರ್.
ಏನ್ ಹೆಸರು? ಹಾ, ವಸಂತ್ ಕುಮಾರ್ ಅವ್ರು ನಮಸ್ಕಾರ. ನಾನು ರವಿ ಕೃಷ್ಣಾರೆಡ್ಡಿ. ಹಾ, ನಮ್ಮ ಪಕ್ಷದ ಬಗ್ಗೆ ಗೊತ್ತಿದೆಯಲ್ವಾ ನಿಮ್ಗೆ? ಹಾ ಸರಿ, ಹಾಗಿದ್ರೆ ಏನು ಈ ಪರಿಚಯ ಬೇಕಾಗಿಲ್ಲ. ನಾವು ಈ ಕನ್ನಮಂಗಲ ಗ್ರಾಮ ಪಂಚಾಯತಿ ನಿಮ್ ವ್ಯಾಪ್ತಿಗೆ ಬರುತ್ತಾ?
ಇಲ್ಲಿ ಪಾಪ ಒಂದು ಎಷ್ಟೊಂದು ಮೂವತ್ನಾಲ್ಕು ಜನ ಇದ್ದೀರಿ ನಮ್ಮ ಹೆಣ್ಮಕ್ಳು, ನಲ್ವತ್ತೈವತ್ತು ಜನನೇ ಇದ್ದಾರೆ ಗ್ರಾಮ ಪಂಚಾಯತಿ ಮುಂದೆ.
ಐವತ್ತು ಜನ ಇದ್ದಾರೆ
ಅವರು ಪಿ ಡಿ ಅವ್ರು ಬಂದಿಲ್ಲ, ಆಫೀಸಲ್ಲಿ ಯಾರು ಇಲ್ಲ. ಇವ್ರದ್ದು ಒಂದ್ ಎರಡು ಗಾಡಿಗಳು ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಯಾವ್ದಾದ್ರು ಭಾರತ ಸಂಜೀವನಿನ ಅಥವಾ ಯಾವ್ದೋ ಒಂದು ಇಲ್ಲಿನ ಅಧ್ಯಕ್ಷ ಅಧ್ಯಕ್ಷ ಆಗಿರುವಂತ ಅವರ ಗಂಡ ಒಂದು ಕೀ ಇಟ್ಕೊಂಡಿದ್ದಾನಂತೆ, ಮತ್ತೆ ಇನ್ನೊಬ್ಬ ಯಾರೋ ಗ್ರಾಮ ಪಂಚಾಯತಿ ಸದಸ್ಯ ಒಂದು ಕೀ ಇಟ್ಕೊಂಡಿದ್ದಾನಂತೆ. ಆ ಯಾವ್ದಾದ್ರು ತ್ರೀ ವೀಲರ್ ಫೋರ್ ವೀಲರ್ಸ್ ಅವು three wheeler three wheeler three wheeler ಆಟೋಗಳು ದೊಡ್ಡವು. ಸೊ ಅದರಲ್ಲಿ ಕಸ ವಿಲೇವಾರಿ ಮಾಡೋದಕ್ಕೆ ಅವ್ರಿಗೆ ಕಳೆದ ಏನೋ ಯಾವ್ದಾವ್ದೋ ಏನೋ ವ್ಯವಹಾರಗಳಲ್ಲಿ ಏನೋ ಸಮಸ್ಯೆ ಆಗಿದೆ ಅವ್ರಿಗೆ. ಆ ಅಪಾರ್ಟ್ಮೆಂಟ್ಗಳಿಗೋರ್ಗು ಮತ್ತೆ ಈ ಗ್ರಾಮ ಪಂಚಾಯತಿಲಿ ಕಸ ಎತ್ತಿರೋರ್ಗು ಇದು ನಿಮ್ ಗಮನಕ್ಕೂ ಬಂದಿರ್ಬೋದು. ಆ ಈಗ ನಾವು ಇವ್ರನ್ನ ನಿಮ್ಮ ಹತ್ರ ಕರ್ಕೊಂಡ್ ಬರೋದಾ ಅಥವಾ ನೀವೇನಾದ್ರು ಇಲ್ಲಿ ಬರ್ತೀರಾ? ಹಾ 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 ಹೌದಾ? ಪ್ಲೀಸ್ ಈಗ ನೀವು ಇಲ್ಲಾಂದ್ರೆ ಇದೇನ್ ಸಮಸ್ಯೆ ಊರಲ್ಲಿ ಇಲ್ಲೆಲ್ಲ ಅಪಾರ್ಟ್ಮೆಂಟ್ಗಳಿದೆ, ಅಪಾರ್ಟ್ಮೆಂಟ್ನವ್ರಿಗೆ ಆಮೇಲೆ ಕಾರ್ಯದರ್ಶಿ ಪಿ ಡಿ ಒ ಪರವಾಗಿಲ್ವೇನಮ್ಮ? ಹಾ, ಪಿ ಡಿ ಒ ಆಗ್ಲಿ ಕಾರ್ಯದರ್ಶಿ ಆಗ್ಲಿ ಗ್ರಾಮಸ್ಥರು ಬಂದ್ರೆ ಗೌರವ ಕೊಡಲ್ಲಂತೆ. ಅವ್ರ ಪಕ್ಕದಲ್ಲೇನೆ ಗ್ರಾಮ ಯಾರೋ ಇವನ್ ಬಂದ್ರೆ, ಯಾರು ಅಪಾರ್ಟ್ಮೆಂಟ್ ಅವ್ರು ಯಾರಾದ್ರು ಬಂದ್ರೆ ಅವ್ರು ಕೂತ್ಕೊಳ್ಳೋದಕ್ಕೆ ಕೇಳ್ತಾರಂತೆ. ಅದಕ್ಕೆ ಹೇಳ್ತಾ ಇದ್ದೆ, ಯಾವ್ದಮ್ಮ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತು ಸರ್ಕಾರಿ ಸುತ್ತೋಲೆ.
ಇಪ್ಪತ್ತು.
ನಾನು ಈಗ ತಾನೇ ಓದ್ ಹೇಳಿದ್ದೀನಿ ವಸಂತ್ ಕುಮಾರ್ ಅವ್ರಿಗೆ. ಹಾ, ಕಳಿಸ್ತೀನಿ, ನಿಮ್ಗೂನು ಕಳ್ಸೋದಕ್ಕೆ ಹೇಳ್ತೀನಿ ಅವರು ದೀಪ ಅವ್ರಿಗೆ. ಅದು ಜನ ಬಂದಾಗ ಸಾರ್ ಸಾರ್ವಜನಿಕರಿಗೆ ಗೌರವ ಕೊಟ್ಟು ಸಮಾಧಾನದಿಂದ ಕುರ್ಚಿಲಿ ಕೂತ್ಕೊಳ್ಳೋದಕ್ಕೆ ಕೇಳಿ ಅವ್ರ ಸಮಸ್ಯೆಗಳನ್ನ ಕೇಳ್ಕೊಳ್ಬೇಕು. ಆ ಒಂದು ಇದು ಬಿಟ್ಟು ಪಾಳೆದಾರಿಕೆ ಪಾಳೆಗಾರಿಕೆ ತರ ಮಾಡಿದ್ರೆ ಪ್ರಜಾಪ್ರಭುತ್ವ ಆಗುತ್ತಾ ಅದು? ಹಾ, ಪ್ಲೀಸ್ ಪ್ಲೀಸ್ ಈಗ ನೀವು ನೆಕ್ಸ್ಟ್ ತಕ್ಷಣ ಪಿ ಡಿ ಒ ಫೋನ್ ಮಾಡಿ, ನಾನು ಇವತ್ತು ನಿಮ್ಗೆ ಎಕ್ಸೆಪ್ಷನ್ ಕೊಡ್ತೀವಿ, ನೀವೆಲ್ಲೋ ಯಾಕಂದ್ರೆ ಇವತ್ತೇನೋ ಫಸ್ಟ್ ಮೀಟಿಂಗ್ ನಡೀತಾ ಇದೆ ಅಂತ.
ಪಾಳೆಗಾರಿಕೆ ತರನೇ ಆಗ್ಬಿಟ್ಟಿದೆ ಸರ್.
ಇಲ್ಲ ಅಂದ್ರೆ ನಾಳೆನೇ ಬೇಕಾದ್ರೆ ಅವ್ರನ್ನೆಲ್ಲ ಕರ್ಕೊಂಡು ನಾವು ಅಲ್ಲೇ ನಿಮ್ಮ ಆಫೀಸ್ ಮುಂದೆನೆ ಬಂದ್ಬಿಡ್ತೀವಿ. ಆಮೇಲೆ ಅವ್ರಿಗೆಲ್ಲ ಬಟ್ಟೆ ಗಿಟ್ಟೆ ಚಾಪೆ ಎಲ್ಲ ತಗೊಬಂದು ಅಲ್ಲೇ ಆಫೀಸಲ್ಲೇ ಮಲಗ್ಬಿಡಿ ಅಂತ ಹೇಳ್ತೀವಿ. ನಾವು ಈ ತರ ಹಲವಾರು ಕಡೆ ಮಾಡಿದೀವಿ. ಹಾ, ಈಗ ಪ್ಲೀಸ್ ಈಗ ತಕ್ಷಣಕ್ಕೆ ಪಿ ಡಿ ಒಗೆ ಹೇಳಿ, ಅವರು ಇಲ್ಲಿ ಬರ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ ಅನ್ಸುತ್ತೆ. ಪಿ ಡಿ ಒ ಮತ್ತೆ ಕಾರ್ಯದರ್ಶಿ ಯಾರು ಇಲ್ಲ, ಅದೊಂಥರ ಬೂತ್ ಬಂಗ್ಲೆ ಆಗ್ಬಿಟ್ಟಿದೆ ಆ ಇಲ್ಲಿ ಗ್ರಾಮ ಪಂಚಾಯತಿ ಕಚೇರಿ. ಅಲ್ಲೇ ಇದ್ದಾರಾ? ಹಾ ಹಾ ಅವ್ರಿಗೆ ಹೇಳಿ, ಅವ್ರು ಸ್ವಲ್ಪ ವಾಗ್ದಂಡನೆ ಮಾಡಿ. ಅಲ್ಲಿ ಪಿ ಡಿ ಒ ಮತ್ತೆ ಕಾರ್ಯದರ್ಶಿ ಇಬ್ರಿಗೂ ಅಲ್ವೇನಮ್ಮ? ಯಾರಮ್ಮ ಊರವರು ಎಲ್ಲರ ಮುಂದೆ ಲೈವ್ ಅಲ್ಲಿ ಹೇಳಿದ್ದಾರೆ, ಅವರು ಕಾರ್ಯದರ್ಶಿನ ಪಿ ಡಿ ಒ ಇಬ್ರು ಊರವ್ರು ಬಂದ್ರೆ ಗೌರವ ಕೊಡೋದಿಲ್ಲ, ಅವ್ರು ಯಾರಾದ್ರೂ ಹೆಣ್ಮಕ್ಳು ಅವ್ರದ್ದೇನೋ ಸಮಸ್ಯೆ ಹೇಳ್ಕೊಂಡ್ ಬಂದ್ರೆ ಆಚೆ ಹೋಗು ಆಚೆ ಹೋಗು ಅಂತಾರೆ, ಅಥವಾ ಇನ್ಯಾರಿಗೋ ಹೋಗಿ ಹೇಳ್ಕೊ ಹೋಗು ಅಂತಾರಂತೆ. ಮತ್ತೆ ಇಲ್ಲಿನ ಅಧ್ಯಕ್ಷೆ ಅಧ್ಯಕ್ಷೆಯ ಬದಲಿಗೆ ಅಧ್ಯಕ್ಷೆಯ ಪತಿ ಆತ ಎಲ್ಲಾ ವ್ಯವಸಾಯ ಮಾಡ್ತಿದ್ದಾನಂತೆ. ಅಲ್ಲಿರೋ ಗಾಡಿಗಳು ಕೀ ಅವನ ಹತ್ರ ಯಾಕಿದೆ? ಇದೇನು ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಲ್ವಾ? ಹಾ, ಪ್ಲೀಸ್ ಮಾಡಿ ಮಾಡಿ. ಆಮೇಲೆ ಅವರು ಅಧ್ಯಕ್ಷ ಯಾರು ಮಹಿಳಾ ಪ್ರತಿನಿಧಿಗಳು ಇರ್ತಾರೋ ಅವರೇ ಬರ್ಬೇಕು ಹೊರತು ಅವ್ರ ಗಂಡಂದ್ರು ಬರಬಾರ್ದು ಕಚೇರಿ ಒಳಗಡೆ. ಬಿಡಿ, ಮಾತಾಡಿ ಅವ್ರಿಗೆ. ಹಾ, thank thank ಅವ್ರೀಗ ಅವರೆಲ್ಲ ಇಲ್ಲಿನ ಕಾರ್ಯದರ್ಶಿ ಏನೋ ಪಿ ಡಿ ಒನು ಪಿ ಡಿ ಒನು ಇರ್ಬೇಕಲ್ಲಿ.
ಸರಿ ಸರ್.
ಯಾವ್ದೋ ಅಡಾಕ್ ಮೀಟಿಂಗ್ ನಡೀತಾ ಇದೆ ಅಂತೆ, ಹೊಸದಾಗಿ ಜಿಲ್ಲಾ ಪಂಚಾಯತಿಗೆ ಏನೋ ಹೊಸ ಆಫೀಸರ್ ಯಾರೋ ಬಂದಿದಾರಂತೆ, ಸಿ ಇ ಒನೋ ಅಡ್ಮಿನಿಸ್ಟ್ರೇಟಿವ್ ಏನೋ, ಅದಕ್ಕಲ್ಲಿ ಸಭೆನಲ್ಲಿ ಇದೀವಿ ಅಂತ ಅಲ್ಲೇ ಇದ್ದಾನಂತೆ ನಿಮ್ಮ ಕಾರ್ಯದರ್ಶಿನು. ಆ ಅವ್ರಿಗೆ ಹಿಂಗ್ ನೋಡಿದ್ರಲ್ಲಮ್ಮ, ನಾವೇನೋ ಹೇಳಿದೀವಿ, ಬಟ್ ನೀವು ಮುಂದಕ್ಕೆ ಏನಾದ್ರು ಆಗ್ಲಿಲ್ಲ ಅಂದ್ರೆ ಎಲ್ಲ ಇಲ್ಲಲ್ಲ, ಎಲ್ಲಿ ಅಲ್ಲಿ ಇಒ ಎಲ್ಲಿರುತ್ತದು ಬೊಮ್ಮೇನಹಳ್ಳಿ. ಅಲ್ಲಿ ಹೋಗಿ ಒಂದೆಲ್ಲ ಬಂದ್ಬಿಡಿ, ಒಂದ್ ಚಾಪೆ ಇದೆಲ್ಲ ತಗೊಂಡು ಅಲ್ಲೇ ವರಾಂಡದಲ್ಲೇ ಮಲಗ್ಬಿಟ್ಟು ಒಂದ್ ದಿವಸ ಎರಡು ದಿವಸ ಅವ್ರ ಪಾಠ ಕಲಿಸ್ಬೇಕು.
ಇವತ್ತೇ ಅಲ್ಲೇ ಮಾಡೋಣ ಅಂತ ಪಾಪ
ಮೂಗಿಡ್ಕೊಳ್ದೆ ಬಾಯಿ ತೆಗಿಯಲ್ಲ. ನೀವು ಶಾಂತವಾಗಿದ್ರೆ. ಆಮೇಲೆ ನಾನು ಹೇಳಿದ್ನಲ್ವಾ, ಎಲ್ಲಾ ಸರ್ಕಾರಿ ಕಚೇರಿಗೆ ಯಾವ್ದಕ್ಕೆ ಹೋಗ್ಲಿ ಅವ್ರು ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಯಾಕಪ್ಪ ಅಂತ ಕೇಳಿ. ಆಮೇಲೆ ಯಾವನಿಗೂ ಲಂಚ ಕೊಡೋದು ಮಾಡಬೇಡಿ. ನಿಮ್ ಕೆಲಸ ಆಗ್ಬೇಕು ಅಂದ್ರೆ ನಿಮ್ದು ಪ್ರಾಮಾಣಿಕವಾಗಿದ್ರೆ, ನ್ಯಾಯಬದ್ಧವಾಗಿದ್ರೆ ಕೆಲಸ ಲಂಚ ಇಲ್ಲದೆ ಮಾಡಿಸ್ಕೊಳ್ಳಿ.
ಪಾಪ ನಾಲ್ಕು ತಿಂಗಳಿಂದ ಕಸ ವಿಲೇವಾರಿ ಕಸ ಎತ್ತಿರೋದನ್ನ ವಿಲೇವಾರಿ ಮಾಡಿರೋದನ್ನ ಕಾಸು ಕೊಡ್ತಾ ಇಲ್ಲ ಸರ್.
ಆಮೇಲೆ ಮಿಕ್ಕವರು ಎಲೆಕ್ಷನ್ ಟೈಮಲ್ಲಿ ಅವ್ರು ಕೊಡೋ ಲೋಫರ್ಗಳು ಲುಚ್ಚಾಗಳು ಕೊಡೋ ಹಣಕ್ಕೆ ಎಂಡಕ್ಕೆ ಓಟ್ ಹಾಕ್ಬಿಟ್ರಮ್ಮ, ಒಳ್ಳೆಯವ್ರಿಗೂ ಹಾಕ್ರಮ್ಮ.
ಎರಡೆರಡು ಸಲ ಹೇಳಿ ಇವ್ರಿಗೆ, ಎರಡೆರಡು ಸಲ ಹೇಳಿ.
ಆ ನಿಮ್ಮ ಮನೆಗಳು ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಉದ್ಧಾರ ಆಗ್ಬೇಕು ಅಂದ್ರೆ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಳ್ಳಿ. ಆಲ್ಕಾಗಳನ್ನ ಲುಚ್ಚಾಗಳನ್ನ ಆಯ್ಕೆ ಮಾಡ್ಕೊಂಡು ಬೀದಿನಲ್ಲಿ ಬಂದು ನಿಲ್ಸ್ಬಿಟ್ಟಿದ್ದೀರ ದೇಶನ. ತುಂಬಾ ಸಮೃದ್ಧವಾದ ದೇಶ ಇವತ್ತು. ಏನು ಯಾವ ಎಷ್ಟಮ್ಮ ಇವತ್ತು ಡೇಟು? ಏನ್ ದಿವಸ ಇವತ್ತು? ಮಕ್ಕಳ ದಿನಾಚರಣೆ ಯಾಕೆ ಬಂತು? ಯಾರು ಹುಟ್ಟಿದ್ದಕ್ಕೆ ಬಂತು? ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನ ಮಕ್ಕಳ ದಿನಾಚರಣೆ ಅನ್ನೋದಕ್ಕಿಂತ ಜವಾಹರ್ಲಾಲ್ ನೆಹರು ದೊಡ್ಡ ಶ್ರೀಮಂತರ ಮಗ ಮೋತಿಲಾಲ್ ನೆಹರು ಅಂತ ದೊಡ್ಡ, ಅವರು ಏನು ಚಿನ್ನದ ತಟ್ಟೆನಲ್ಲಿ ಊಟ ಮಾಡುವಂತ ಆಗರ್ಭ ಶ್ರೀಮಂತರು ಜವಾಹರ್ಲಾಲ್ ನೆಹರು. ಇಡೀ ನಮ್ಮ ಮಹಾತ್ಮ ಗಾಂಧೀಜಿಗಿಂತ ಹೆಚ್ಚಿನ ದಿವಸ ಜೈಲಲ್ಲಿ ಇದ್ದಂತವ್ರು ಅವರೆಲ್ಲ. ಅವತ್ತು ಸ್ವಾತಂತ್ರ್ಯ ಬಂದಾಗ ದೇಶದ ಪ್ರಧಾನಿ ಆದಾಗ ಜವಾಹರ್ಲಾಲ್ ನೆಹರು ನಮ್ಮ ಪೂರ್ವಿಕರಿಗೆ ತಿನ್ನೋದಿಕ್ ಗತಿ ಇರಲಿಲ್ಲ. ಬರ ಬಂದಾಗ ಮನೆ ಮರದಲ್ಲಿರೋ ಎಲೆಗಳನ್ನ ತಂದು ಏನು ಬೇಯಿಸಿ ತಿಂತಾ ಇದ್ರಂತೆ. ಕೇಳ್ಕೊಳ್ಳಿ, ಯಾರಾದ್ರೂ ಹಳಬ್ರು ಯಾರೋ ಇದಾರೆ ನಮ್ಮ ಇವ್ರು ಏನಾದ್ರು ಇರ್ಬೋದು, ಅರವತ್ತೆಪ್ಪತ್ತು ವರ್ಷ ನಮ್ಮಮ್ಮ ಹೇಳ್ತಾಳೆ, ಯಾವ್ಯಾವ ಸಂದರ್ಭದಲ್ಲಿ ಅವಾಗ ಅರವತ್ತು ವರ್ಷದಿಂದ ಬರ ಬಂದಾಗ ಎಲೆಗಿಲೆ ತಂದು ಬೇಯಿಸಿ ತಿಂತಾ ಇದ್ರಂತೆ, ಅದ್ ರಸ ಕುಡಿತಿದ್ರಂತೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅರವತ್ತಾರನೇ ಇಸ್ವಿನಲ್ಲಿ ನಮಗೂ ಪಾಕಿಸ್ತಾನಕ್ಕೆ ಯುದ್ಧ ಆದಾಗ ನಿಮ್ಗೆ ಗೋಧಿ ಕೊಡಲ್ಲ ಅಂದ್ಬಿಡ್ತು ಅಮೆರಿಕ. ಆವತ್ತಿಲ್ಲ, ನಾನು ಒಂದ್ ದಿವಸ ಉಪವಾಸ ಇರ್ತೀನಿ, ನಮ್ಮ ದೇಶದವ್ರು ಉಪವಾಸ ಇರ್ತಾರೆ, ನಾವು ನಿಮ್ಗೆ ಬಗ್ಗಲ್ಲ ಅಂದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವತ್ತು ಯಾರು ಉಪವಾಸ ಇದಾರ? ತಿಂದು ತೇಗಿ ವಾಂತಿ ಬೇದಿ ಆದ್ರೂ ನಮ್ಗೆ ಇವತ್ತು ಬೇಕಾದಷ್ಟಿದೆ. ಹೆಂಗ್ ಬಂತು? ಕಷ್ಟಪಟ್ಟು ದುಡಿದ್ರು ನಮ್ಮ ಪೂರ್ವಿಕರು. ಆದ್ರೆ ಇವತ್ತು ಅಂತ ಕಷ್ಟದಿಂದ ಇಲ್ಲಿ ತನಕ ಬಂದಾಗ ಇವತ್ತು ದೇಶದಲ್ಲಿ ಸಮೃದ್ಧಿ ಇರೋವಾಗ ನಾವು ಹೋಗಿ ಯಾವನ ಕುಕ್ಕರ್ ಕೊಟ್ಟ, ಯಾವನ ಸೀರೆ ಕೊಟ್ಟ, ಯಾವನ ನಿಕ್ಕರ್ ಕೊಟ್ಟ ಅಂತ ಲೋಫರು ಲುಚ್ಚಗಳಿಗೆ ಓಟ್ ಹಾಕೊಂಡು ಇವತ್ತು ನಾವು ಜವಾಹರ್ಲಾಲ್ ನೆಹರು ಹೆಸರೇಳದಂತ ಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ದಯವಿಟ್ಟು ಹಾಗೆ ಮಾಡಿ. ನೀವು ಅಷ್ಟೇ, ನೀವು ನಾಯಕತ್ವ ಕೊಡಬೇಕು. ಅದೇನ್ ಮಾಡ್ತೀರ, ಹೋರಾಟ ಮಾಡ್ತಿದ್ರಲ್ವಾ, ನೀವು ಚುನಾವಣೆ ನಿಂತ್ಕೋಬೇಕು. ಹಣ ಹಂಚಿ ಎಂಡ ಕೊಡ್ಸಿ ಚುನಾವಣೆಗಲ್ಲ.
ಅದಕ್ಕೆ ಸರ್ ನಾವು ಸೋತ್ಕೊಂಡೇ ಇದ್ದೀರಿ.
ನಾಲ್ಕೇ
ಅಲ್ಲ ಅಲ್ಲ, ನಾವು ಮೆಂಬರ್ ಎಲೆಕ್ಷನ್ ಇವರು ನಿಂತಿದ್ದಾರೆ, ನಾನು ನಿಂತಿದ್ದೀನಿ, ಇವ್ರು.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ತಪ್ಪೆ.
ಸರ್, ನಾವು ದುಡ್ಡು ಕೊಟ್ಟಿಲ್ಲ, ನಾವು ಗೆಲ್ಲಿಲ್ಲ.
ಅದೇ ಎಣ್ಣ ಹಂಚಿಲ್ಲ, ದುಡ್ಡು ಹಂಚಿಲ್ಲ, ಅದಕ್ಕೆ ಸೋತಿದ್ದೀವಿ.
ಎಷ್ಟ್ ಸಲ ಸೋತಿದೀಯಾ?
ಮೂರ್ ಸಲ ಸರ್.
ನಾನು ನಾನು ಎಷ್ಟು ಸಲ ಸೋತಿರ್ಬೋದು? ಇರಮ್ಮ ಇರಮ್ಮ ಅಮ್ಮ ತಾಯಿ ಇರಮ್ಮ, ಒಂದ್ ನಿಮಿಷ ಇರಮ್ಮ. ನಾನು ಎಷ್ಟು ಸಲ ಸೋತಿದ್ದೀನಿ?
ಅವರೇ ಎಲ್ಲಿದ್ದೀರಾ
ನಮ್ಗೆ ಬೇಜಾರಾಗುತ್ತೆ.
ನಾನು ಎಷ್ಟು ಸಲ ಸೋತಿದ್ದೀನಿ? ಐದ್ ಸಲ ಸೋತಿದ್ದೀನಿ. ಬಿಟ್ಟಿದೀವ ನಾವು? ನೀವನ್ನಷ್ಟೇ ಬಿಡಬಾರ್ದು, ಮುಂದಕ್ಕೆ ನಿಂತ್ಕೊಳ್ಳಿ. ಊರಿನ ಜನರು ದುಷ್ಟರು ಭ್ರಷ್ಟರು ಹಣಕ್ಕೋ ಹೆಂಡಕ್ಕೋ ಜಾತಿಗೋ ಓಟ್ ಹಾಕೋರಾಗಿದ್ರೆ ಹಾಕೊಳ್ಳಿ, ಆದ್ರೆ ನೀವು ಹೋರಾಟ ಮಾಡ್ಬೇಕು. ಮಾಡ್ರಿ. ಹಾ, ಬರೋದಾ?
ನಾವು ಸೋತಿದ್ದೇನೋ ಹೋರಾಟ ಮಾಡ್ತೀವಿ.
ಸರ್, ಪಿ ಡಿ ಏನೋ ಬರ್ತಾರಂದ್ರೆ
ಪಿ ಡಿ ಅಲ್ಲೆಲ್ಲ ಇದಾನಂತೆ, ಮೀಟಿಂಗ್ ಅಲ್ಲಿ ಇದಾನಂತೆ ಅವರು.
ಅಣ್ಣ? ಪಿ ಡಿ ಅವ್ರು ಬರ್ತಾ ಇದಾರಂತೆ.
ಹುಷಾರ್. ಇಲ್ಲ, ಅದು ಖಾತ್ರಿ ಇಲ್ಲ. ಅಲ್ಲಿ ಮೀಟಿಂಗ್ ಅಲ್ಲಿ ಇದಾರೆ, ಕಾರ್ಯದರ್ಶಿ ನನ್ನ ಜೊತೆ ಇದಾರೆ ಅಂದ್ರಲ್ಲ ಅವರು.
ಎಲ್ಲ ಗೌರ್ಮೆಂಟ್
ಕನ್ನಮಂಗಲ ಗ್ರಾಮ ಪಂಚಾಯತಿ ಕಾರ್ಯದರ್ಶಿನೂ ನನ್ನ ಜೊತೆ ಮೀಟಿಂಗ್ ಅಲ್ಲಿ ಇದಾರೆ ಅಂದ್ರಲ್ಲ ಅವರು.
ಈಗ ಮಾತಾಡಿದ್ರು ಸರ್ ಅದು.
ಕುಡಿಯಾಕ ತಿನ್ನಾಕ
ಇವತ್ತು ಮೀಟಿಂಗ್ ಇದೆಯಂತೆ, ಅದು ಯಾವ್ದಕ್ಕೂ ಮೀಟಿಂಗು. ಅದಕ್ಕೆ ಇವತ್ತು ಆಗ್ಲಿಲ್ಲ ಅಂದ್ರೆ ನೀವು ಸೋಮವಾರ.
ನೆಲ್ಲ.